ನಾಟಿ ಇತ್ತೆ ಎಂಕುಲು ಎನ್ಮ ದಿನ ಆನಗ ಒಂದು ಜುವ ಅರ್ಪೊಡು, ಒಂಚೂರು ನೀರ್ದ ಅಂಶ ಹೆಚ್ಚ ಮಲ್ಪೊಡು. ಇತ್ತೆ ಈತೆ ನೀರು ಆ ಪಣ ಪಣ ನೀರು ದಯ ಪಣ್ಣಾಗ ಒಂಚೂರು ಮೇಲ್ಡ್ ದೀದಿಪ್ಪುಂಡು, ಅವು ಬೇರ್ ಕೊರ್ದು ಜುವ ಬನ್ನೆಟ್ಟ ಒಂಜಿ ಎನ್ಮ ದಿನ ಕಾಡು ಪಂಚಿ ಅವು ಭಾರಿ ಅನ್ಯಾಯ. ದಾದೆ ಪಂಡ ಅವು ಕಂಡೊಡೆ ಕು ಜೆತ್ತದು ಪುಡೇರ್ದು ಬೊಕ ಆ ಕು ಚೆಕ್ಕಿ ಇಂತ ಕುರಾಲ್ನ ಪೂರ ಹಾಲ್ ಮಲ್ತು ಬಿಡ್ಪ.
ತಳಿ
ಒಂದು ಸೈಗಾನ್ ಪಂಡದು ಪಣ್ಣಾಗ ಇತ್ತೆ ಉಂಟದೆ ಈ ಪೊಸ ತಲಿಟ್ ಒಂಜಿ ಶತಮಂಗಳ ಪಂಡದು ಎನ್ ಆರ್ ಎಸ್ ಸೈಕಲ್ ಅಕಲ್ನ ಬಾರಿ ಒಂಜಿ ಬೇಡಿಕೆದ ಎಡ್ಡೆ ವೆರೈಟಿ ಬಜ್ಜಿ ಆಪುನಂಚಿನ ಕಂಗು ಪಂಡ ಒಂಜಿ ಅವು ಶತಮಂಗಲ. ಈ ಈ ಎಂಕಲ ಕೃಷಿಕರ್ನ ಅನುಭವ ಪ್ರಕಾರ ಇಜ್ಜ ಈ ದೈ ನಡ್ರೆ ಈ ಕಲ್ಲರ್ಡೆ ಬೋಡು.
ಸರ್ ಪೈನಾಪಲ್ ಪನ್ಲೆ ಸರ್
ಫೈನ ಪೈನಾಪಲ್ ಉಂದು ಪಣ್ಣಾಗ ಎಂಕಲ್ನರಿ ರಬ್ಬರ್ ಟ್ಯಾಪಿಂಗ್ ದ ಜನ ಉಂಡತಿ ಅಕಲ್ನ ಕೇರಳ ಒಂದು ಭಾರಿ ಉಂಡು. ಅಗಾರ್ವುಡ್ ಪಂಡದು, ಅಗಾರ್ವುಡ್ ಪಂಡ ನಮ್ಮನ ಶ್ರೀಗಂಧದ ಲೆಕ್ಕನೆ ಒಂಚಲ ಐಕ್ ಮಾರ್ಕೆಟ್ ಉಂಡು.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂಜಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. Voice of Puttur ತೋನಿಪ್ನ ಮಾತಾ ವೀಕ್ಷಕರುಗಳ ನಮಸ್ಕಾರ. ವೀಕ್ಷಕರ, ನಮ್ಮೈನಿ ಬೆಳ್ಳಿಪಾಡಿ ಕೈಪಡುಲ್ಲ. ಬೆಳ್ಳಿಪಾಡಿ ಕೈಪದಾಗ್ಲು ಕಂಬಳಾಡಿ ಎರುಕಟ್ಟದ್ಲ ಫೇಮಸ್. ಅಂಚನೆ bellippady kaipa ಕೇಶವ ಭಂಡಾರ್ ಆರು ಒಂಜಿ ಪ್ರಗತಿಪರ ಕೃಷಿಕರು. ನೀನಿ ಆರ್ನ ತೋಟಗ್ ಪೋಯಿ ತೋಟಗ್ ಪೋದು ತೋಟದ ದಾದ ಬರ ಉಂಡು ಪಂದ ಆರ್ ತೋಜ್ಪವರು. ಸರ್ ಪೋಯತ್ತು ಸರ್ ತೋಟಗ್ ಪನ್ಲೆ ಸರ್. ಇತ್ತೆ ನಮ್ಮ ಬೆಳ್ಳಿಪಾಡಿ ಕೈಪದ ಕಂಡಡುಲ್ಲ, ಇತ್ತೆ ನೇಜಿಲ ಮಲ್ತೊಂದುಲ್ಲ, ನೆತ್ತ ಬಗ್ಗೆ ಒಂತೆ ಮಾಹಿತಿ ಕೊರ್ಪುನ ಅಂತ.
ನೇಜಿ ಪಣ್ಣಾಗ ಎಂಕಲ್ ಈ ಕೈಪದ ಒಂಜಿ ವಿಚಾರದ ಎಂಕಲ್ ಬಾರಿ ದುಂಬುಡ್ದು ಎಂಕಲ್ನ ಎನ್ನ ಪೊಪ್ಪಾಡ್ದು ಎನ್ನ ಅಜ್ಜೆರ್ನ ಕಾಲೊಡ್ದು ಎಂಕಲ್ ಒಂಜಿ ಕೃಷಿಕರು. ಈ ಬೆಳ್ಳಿಪ್ಪಾಡಿ ಮನೆತನದ ಇಲ್ಲದಕಲ್ನ ಒಂಜಿ ಆಶೀರ್ವಾದೊಡು ಎಂಕಲ್ ಮುಲ್ಪ ಒಂಜಿ ಗೇಣಿ ಗೇನ್ದಾರನಕ್ಲ ಆದ್ ಈ ಜಾಗ ಈ ಭೂಮಿಗೆ ಬತ್ತು ಎಂಕಲ್ ಒಂಜಿ ನೂದು ನೂತೈವ ವರ್ಷದ ಮುಂಚಿದ ಇತಿಹಾಸ ಉಂಡು. ಇತಿಹಾಸದ ಪ್ರಕಾರಡು ಎಂಕುಲು ಕೃಷಿಕೆರೆ, ಎನ್ನ ಅಜ್ಜೆರ್ ಕೃಷಿಕೆರೆ, ಎನ್ನ ಪೊಪ್ಪ ಕೃಷಿಕೆರೆ. ಇತ್ತೆ ಅವೇನೆ ಆ ಕೃಷಿಕ ಅವಲಂಬಿಡದ್ದು ಯಾನ್ಲ ಒಂಚೂರು ಐಟೆ ಕೃಷಿಟೆ ಹೊಂದಾಣಿಕೆ ಮಲ್ತದ್ದು ನಮ್ಮನ ಗಿರ್ಜೀರು ಕಟ್ಟುನ ಬೊಕ್ಕ ಕೃಷಿತ ಕೆಲವು ವಿಚಾರಲೆಡ್ ಮಾತ ಒಂಜಿ ನರ್ಸರಿ ಮಲ್ತೊಂದುಲ್ಲ. ಅಂಚ ನಿನ್ನ ಮಾತ ಬಗ್ಗೆ ಕೃಷಿಟೆ ನಮ್ಮ ಅಭಿವೃದ್ಧಿ ಆತ. ದಯಪಣ್ಣಾಗ ನಮ್ಮ ಬೆಳ್ಳಿಪಾಡಿ ಸುಬ್ರಹ್ಮಣ್ಯ ದೇವರನ್ನ ಅಂಚನೆ ಈ ಗ್ರಾಮದ ದಿವ್ಯ ದೇವರನಕಲ್ನ ಆಶೀರ್ವಾದಲ ಬೊಕ್ಕ ಎಂಕಲ್ನ ಹಿರಿಯಕಲ್ನ ಆಶೀರ್ವಾದೊಡ್ಲ ಎಂಕಲೆ ಪಣ್ಣಾಗ ಈ ಈ ಮನ್ನಡ್ ಈ ಬೆಳ್ಳಿಪಾಡಿ ಕೈಪದ ಮನ್ನಡ್ ಎಂಕಲ ಒಂತೆ ಎಡ್ಡೆ ಆತ. ಈ ಕೃಷಿ ನಾಟಿನ್ ಮಲ್ತೊಂದುಲ್ಲ. ಕೃಷಿ ನಾಟಿ ಪಂಡ ದುಂಬುಡು ನೇಜು ಪಾಡ್ದು ಕಂಡೋಡೆ ನೇಜು ಪಾಡ್ದು ಆ ಜನಕುಲೆಡ ಲೇಬರ್ಡ್ ನೇಜಿ ದೆತ್ತದು ಕಂಡ ಬೇಸಾಯ ಮಲ್ತೊಂದು ಇತ್ತ. ಪನ್ನಗ ಅವು ಇತ್ತೆ ಈ ಲೇಬರ್ ಜನಕುಲ್ನ ಸಮಸ್ಯೆ ಜಾಸ್ತಿ ಆಂಡ್. ದಾಯೆ ಪನ್ನಗ ಲೇಬರ್ ಒಂಚೂರು ಇತ್ತೆದ ಹೊಸ ಜನರೇಷನ್ ಜನಕುಲು ಈ ನಾಟಿದ ಕೆಲಸ ಏರ್ಲ ಕಲ್ತಿಜ್ಜೆರ್, ಕಂಡದ ನೇಜಿಕೆ ಐತ ಕೆಲಸ ಏರ್ಲ ಕಲ್ತೊಂದಿಜ್ಜೆರ್. ಐಡ್ದಾದ್ ಎಂಕಲೆಗ್ ಇತ್ತೆ ಕಷ್ಟ ಆತುಂಡು. ದಾಯೆ ಪನ್ನಗ ಈ ಕಂಡನು ನಮ್ಮ ಕೃಷಿ ತೋಟೊಡು ಇನಿ ಉತ್ಪತ್ತಿ ಜಾಸ್ತಿ ಉಂಡು. ಜಾಸ್ತಿ ಇತ್ತಲ್ಲ ಎಂಕುಲು ಐಕ್ ಪೋತಿಜೆ. ದಾಯೆ ಪೋಯಿಜ ಅಂದ್ ಪಂಡ ಎಂಕಲ್ನ ತೋಟ ಕೃಷಿಲ ಉಂಡು, ತಾರೆ ಕೃಷಿಲ ಉಂಡು, ಬೊಕ್ಕ ಬೇತೆ ಬೇತೆ ನಮೂನೆದ ಕೃಷಿಕುಲು ಉಳ್ಳ. ಆಂಡ ಈ ಸಂಪ್ರದಾಯಿತವಾದ ಎಂಕಲ್ನ ಹಿರಿಯಾಕಲ್ ಮಲ್ದನಂತೆ ಕಂಡದ ಆ ಕೃಷಿಟ್ಟೆ ಎಂಕಲ್ ಒಂಜಿ ಕೆಸರ್ಡ್ ಐಟ್ ಐಟ್ ಒಂಜಿ ಜೀವನ ಮಲ್ತೊಂದು ಇಪ್ಪುನ ಒಂಜಿ ನೆನಪುಗೋಸ್ಕರ ಇತ್ತೆ ಒಂಜಿ ಮೂಜಿ ಎಕರೆ ಕಂಡ ದೀವೊಂದ ಎಂಕುಲು ಸಾಗೋಳಿಗ್ ದೀವೊಂದ. ಈ ಮೂಜಿ ಎಕರೆ ಸಾಗೋಳಿಡ್ ಲೇಬರ್ಡ್ ಕಷ್ಟ ಆಪುಂಡು ಪಂಡ್ದ್ ಇತ್ತೆದ ಹೊಸ ಪದ್ಧತಿಡ್ ಹೊಸ ಪದ್ಧತಿ ಪನ್ನಗ ಇಲ್ಲಾಡ್ ಜಾಲ್ಡ್ ಚಾಪೆ ನೇಜಿ ಪಾಡ್ದು ಬೊಕ್ಕ ಯಂತ್ರ ಮುಖಾಂತರಡು ನಮ್ಮನ ಧರ್ಮಸ್ಥಳ ಯೋಜನೆ ದಕಲ್ನ ಆ ದಪ್ಪರಕಲ್ನ ಟ್ರ್ಯಾಕ್ಟರ್ ಉಂಡು ಒಂದುಂಡು. ಈ ಟ್ರ್ಯಾಕ್ಟರ್ ಅಂಡ ರಪ್ಪ ಬತ್ತದ ಮಾವು ಜಿಂಜ ಒಂಜಿ ಒಂಜಿ ಪತ್ತು ಗಂಟೆಡ್ ಆಪುನ ನಾಲ್ಕು ಗಂಟೆ ಐದು ಗಂಟೆಡ್ ಒಡತ್ ಪೋಪುಂಡು. ಅಂದಾಗ ಜನಕುಲು ಐನ ಬಗ್ಗೆ ಒಂಜಿ ಮಲ್ಲ ಒಂಜಿ ಐಕ್ ಮಹತ್ವ ಕೊರೊಂದಿಜ್ಜೆರ್, ಶಾಗೋಳಿದ ಬೇಲೆಗ್ ಮಹತ್ವ ಕೊರೊಂದಿಜ್ಜೆರ್. ಅಂಚ ಎಂಕ್ಲೆ ಖುಷಿ ಆತಂಡ್. ದಾಯೆಗ್ ಪಂಡ ಎಂಕಲ್ಡ ಒಂಜಿ ಎನಕ್ ಬಾರಿ ಎನ್ನ ಹಿರಿಯಕ್ಲೆರ್ದ್ ಇನಿ ಮುಟ್ಟ ಈ ಕಂಡ ಸಾಗೋಳಿಡ್ ಎಂಕಲ್ ಮಲ್ದಿಂಜಿನ ಈ ಭತ್ತದ ಬುಲೆಟ್ ಎಂಕಲೆಗ್ ವನಸಿಗ್ ಅರಿ ವನಸಿಗ್ ಮಲ್ಪುನ ಅರಿ ಉಂಡತೆ ಈ ಕಂಡದನೆ ಎಂಕುಲು ಉಂಡುಪ್ಪು. ಎಂಕುಲು ದಾಲ ಅಂಗಡಿ ಹಿಡ್ದು ಪರ್ಚೇಸ್ ಮಲ್ತದ ಅರಿ ಕೊಣತದ್ ಈ ತೋರ್ತು ವನಸ್ ಮಲ್ದಿಜ. ಒಂದು M A four M A four ಪಂಡ ನೆಕ್ ಸಾಧಾರಣ ನೂರ ನಲ್ವತ್ತೈದು ನೂರ ಐವತ್ತು ದಿನ ಬೋಡು. ಈ ನೇಜಿಗೆ ಒಂದು ಕೆಯ್ಯಾದ ನೇಜಿ ಕೆಯ್ಯಾದ ನೆನ್ ಕಟಾವು ಮಲ್ಪೊಡುಂದಾಂಡ ಒಂಜಿ ನೂರ ನಲ್ವತ್ತೈದು ನೂರ ಐವತ್ತು ದಿನ ಬೋಡು ಈ ನೆಕ್.
ಹಾ, ನೇಜಿ ಆದ್
ಆತ್ ನೇರ್ಜಿಗೆ ಒಂಜಿ ಇಪ್ಪತ್ತೈದು ದಿನ ಐಟ್ ಬೋಡು, ಸಾಧಾರಣ ಒಂದು ನೂರ ಮೂವತ್ತು ದಿನ ಹೆಚ್ಚು ಕಡಿಮೆ ನೂ ಹಾ ನನ ಬೋಡು ನನ ಬೋಡು ನನ ಕಟಾವು ಮಲ್ಪೊಡುಂದಾಂಡ ನೂರ ಇಪ್ಪತ್ತೈದು ನಾಲ್ ತಿಂಗಳು ಬೋಡು ನಾಲ್ ತಿಂಗಳು ಬೋಡು ಅಂದ್.
ಹಾ ನನ ನನ ನಾಲ್ ನಾಲ್ಕರ ತಿಂಗಳು ಬೋಡು, ನಾಲ್ಕು ತಿಂಗಳು ಬೋಡು ಅಂದ್
ನಾಟಿ ಇತ್ತೆ ಎಂಕುಲು ಎನ್ಮ ದಿನ ಆನಾಗ ಒಂದು ಜುವಾರ ಪೊಡು ಒಂಚೂರು ನೀರ್ದ ಅಂಶ ಹೆಚ್ಚ ಮಲ್ಪೊಡು. ಇತ್ತೆ ಈತೆ ನೀರು ಆ ಪಣ ಪಣ ನೀರು ದಯ ಪಣ್ಣಾಗ ಒಂಚೂರು ಮೇಲ್ಡ್ ದೀದಿಪ್ಪುಂಡು ಅವು ಬೇರ್ ಕೊರ್ದು ಜುವ ಬನ್ನೆಟ್ಟ ಒಂಜಿ ಎನ್ಮ ದಿನ ಬೋಡು. ಐದು ಬೊಕ್ಕ ಎಂಕುಲು ಎಂಟು ಪ ಎನ್ಮ ದಿನ ಒಂಜಿ ಪತ್ತಿ ಅಂತಪಾಗ ಒಂಜಿ ಗೊಬ್ಬರ ಕೊರ್ಪ ಪಣ್ಣಾಗ ರಾಸಾಯನಿಕ ಗೊಬ್ಬರ ಮೇಲ್ ಗೊಬ್ಬರ ಮೇಲ್ ಗೊಬ್ಬರ ಕೊರ್ನಾಗ ಒಂಚೂರು ಪಕ್ಕ ಬರ್ಪುಂಡು. ಒಂದು ಐಕ್ ಒಂಜ ಪ್ಯಾಕ್ಟಂಪೋಸು ಅತ್ತಂಡ ಯೂರಿಯಾ ಪೊಟ್ಯಾಶ್ ಒಂಚೂರು ಲೈಟ್ ಕೊರ್ಪ ಅವು ಕೊರ್ನಾಗ ಪಕ್ಕ ಮಿತ್ತು ಬರ್ಪುಂಡು. ಐದು ಬೊಕ್ಕ ಆಯಿನ ತೂದು ನಮ್ಮನ ಕಂಡೋಡು ನಮ್ಮ ಒಂದು ಬೋಡು ಎಂಕುಲು ಇತ್ತೆಲ್ಲ ಕಂಡೋಗುಂಡು ಅದೇ ಹಟ್ಟಿ ಗೊಬ್ಬರ ಪಾಡುವ. ಒಂಜಿ ಒಂಜಿ ಎಕರೆಗೆ ಸಾಧಾರಣ ಒಂಜಿ ಅರವತ್ತು ಎಂಬತ್ತು ಬಟ್ಟಿ ಆ ಹಟ್ಟಿ ಗೊಬ್ಬರ ಪಾಡುವ. ಐದು ಬೊಕ್ಕ ಒಂಚೂರು ಆ ಬೊಂಜ ಇತ್ಯಾದಿ ಮಾತ ಪಾಡುವ. ಎಂಕುಲು ಇತ್ತೆಲ್ಲ ದುಂಬುದ ನೆಟ್ಟೆ ಇತ್ತೆದ ರಾಸಾಯನಿಕ ಗೊಬ್ಬರವನ್ನು ಮಲ್ಲ ಬಳಸೊಂದಿಜ್ಜಿ ಕಂಡೋಲೆ ಪೂರ ಅಂದುವೆ ನಮ್ಮ ಹಳ್ಳಿದ ನೆನೆ ಪಾಡೊಂದುಲ್ಲ. ಬೊಕ್ಕ ಅವು ಕೆಯಿ ತೂನ ನಂಗೆ ಅರ್ಥ ಆಪುಂಡು. ಒಂಜಿ ನಾಟಿ ಅದು ಒಂಜಿ ಪತ್ತು ಇರುವ ದಿನ ಆನಾಗ ಎಂಚ ಬರ್ಪುಂಡು ಒಂಜಿ ಬಾರಿ ಲಕ್ಷಣೋಡು ಪಚ್ಚೆ ಪಚ್ಚೆ ಅದು ಎಡ್ಡೆ ಲೈಕ್ ತೆಗ ಬತ್ತಿತ್ತಿಂಡ ನಮ ಒಂಚೂರು ಐಕ್ ಲೈಟ್ ಹೀಟ್ ಕೊರುವ ಅಲ್ಲ ಒಂಜಿ ಹೀಟ್ದ ಅಂಶ ಕಮ್ಮಿ ಇದ್ದಿದ್ದಿಂದ ಕೇಯಿನ್ ತೂನ ಗೊತ್ತಾಪುಂಡು.
ಹ್ಮ್. ಬುಕ್ಕ ಪಕ್ಕಿಲೆನ ಕಾಟ ಮೀನ್ ಇಪ್ಪುಂಡ ಪಂಡ ನವಿಲ್ದ ಐತ ಐತ ಬಗ್ಗೆ ಅವು ಬರ ಎಂಚ ಇರು ಒಂಜಿ ಪ್ರೊಟೆಕ್ಟ್ ಮಲ್ತೊಂತಾರೆ?
ಹ್ಮ್ ಅಯ್ಯೋ ಪಕ್ಕಿ ಬಣ್ಣಗ ನಮನ ದುಂಬುಂಡತಿ ಮೂಲು ದಾಲ ಇತ್ತೀಚ ನವಿಲು ಉಲ್ಲ ಎಂಕಲ್ಲ ಅಲ್ಪ ಮಸ್ತ್ ಉಲ್ಲ ಒಂಜಿ ಪತ್ತು ಇರುವತ್ತೈದು ನವಿಲು ಉಲ್ಲ. ಬೊಕ್ಕ ಕಾಡು ಪ್ರಾಣಿ ಉಂಟು. ಕಾಡು ಪ್ರಾಣಿ ಪಂಡ ಕಾಡು ಹಂದಿ ಅವು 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 ತಿನ್ಪ ಭತ್ತ ಬಾರಿ ತಿನ್ಪ ಅವು.
ಹಾ, ಅವ್ಲ ಅಂದ
ಓ ಬಾರಿ ತಿನ್ಪ ಅವು ಭತ್ತ ತಿನ್ಪ. ಬೊಕ್ಕ ಇರೆಗ್ ಒಂಚೂರು ಮಂಗೇರು ಕೋತಿ ಮಂಗೇರ್ಲ ಉಲ್ಲ. ಮಂಗೇರು ದಾದ ಮಲ್ಪ ಅಣ್ಣಾಗ ಒಂಜಿ ಅಲ್ಲಿ ಮಲ್ಲ ಉಪದ್ರ ಮಲ್ಪ ಸೈಡ್ ಸೈಡ್ ಬತ್ತು ಒಂತೆ ಕುರಲ್ನ ಪತೊಂಬೋದು ಮರಟುಕುಲು ತಿನ್ಪ. ಈ ನವಿಲೆಲ್ಲ ಈ ಉಂದುಂಡತಿ ಕಾಡು ಕಾಡು ಪಂಚಿ ಅವು ಭಾರಿ ಅನ್ಯಾಯ ಮಲ್ಪ.
ಕಾಡನ.
ದಾದೆ ಪಂಡ ಅವು ಕಂಡೊಡೆ ಕು ಜೆತ್ತದು ಪುಡೇರ್ದು ಬೊಕ್ಕ ಆ ಕು ಚೆಕ್ಕಿ ಇಂತ ಕುರಾಲ್ನ ಪೂರ ಹಾಲ್ ಮಲ್ತು ಬಿಡ್ಪ.
ಹ್ಮ್. ಅಂದ್ ಪೂರ.
ಅವು ಇತ್ತೆ ಬರ್ಪುಜ ಕೇಯಿ ಪಾಯ ಆಯಿ ಬೊಕ್ಕ ಕುರಾಲ್ ಮಲ್ಲೆ ದಪ್ಪ ಗಟ್ಟಿ ಆಯಿ ಬುಕ್ಕನೆ ಬರ್ಪುಂಡು ಉಪದ್ರ ಮಲ್ಪುನು ಅತ್ತೆ.
ಅಂದ್. ಐನೆಂಚ ರಕ್ಷಣೆ ಮಲ್ಪರ್ ಇರು ಪಂಡ?
ಐನ್ ಎಂಕುಲು ದಾದೆ ಮಲ್ಪ ಹೊರ ಅವ್ರವ್ರ ಗಿಡ ಎಂಕಲ್ಡ ಮಾತ ಒಂದುಂಡು ಪೋಡಿ ಪಾಯರ ಅಂತ ಗಣ್ಣು ಮಾತ ಕೊರ್ತೇರೆ ಎಂಕ್ಲೆಗ್ ಸರ್ಕಾರದ ಒಂದು ಕೊರ್ತೇರೆ.
ನಮ್ಮ ಕಾಪುವರ?
ಐದು ಬೊಕ್ಕ ಒಂಚೂರು ಎಂಕುಲು ರಾತ್ರಿ ಮಿನಿ ಮತ್ತೆ ಲೈಟ್ ಪಾಡ್ದು ಒಂಚೂರು ಒಂದು ಬೊಬ್ಬೆ ಮಲ್ತು ಮಲ್ತೊಂದು ಉಪ್ಪುವ.
ಹಾ.
ಇಜ್ಜಿಂದ ಒಂಜಿ ಕಂಡದ ಪುನಿಟ್ಟು ಒಂಜಿ ಒಂದು ವಾಲು ಮಲ್ತಿತ್ತ ಅವು ಈ ಸಾರಿ ಪೋತು.
ಬೇತೆ ಹಾ ಒಂಜಿ ಬೆದುರು ಬೊಂಬೆ ಹಾ ಐನ್ ದೀಪಾರ
ಆ ಅಂದ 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 ಅತ್ ಅತ್ ಅವಳೊಂಜಿ ನೆನ್ನ ಲೆಕ್ಕ ಕಟ್ಟುದು ಕಾತುದು ಐಟ್ ಒಂಜಿ ನರಮಣ ಅಂದು ಮಾತ ಮಲ್ತ್ ಶರ್ಟ್ ಪಾಡ್ದು ಮಾಲ ಅಂಚ ಮಾತ ಮಲ್ಪ.
ಹಾ. ಆ ಮಾಳ ಅಂದ್ ಪನ್ಪೆರ್. ಅಂದ್.
ಅವು ಅಣ್ಣ ಪೋಡಿದ್ ಒಂಜಿ ನಾಲ್ ದಿನ ಐದು ದಿನ ಬರ್ಪುಜವು.
ಬೊಕ ಗೊಂಬೆಲ್ಲ ದೀಪೆರ್ ಕೆಲವೆರ್.
ಅಂದ ಗೊಂಬೆ ದೀಪುಂಡು ಕೆಲವು ಲೈಟ್ ಓಡುವೆರ್ ಇಂಚ ಕರೆಂಟ್ ಲೈಟ್ ಒಂಜಿ ಬಲ್ಬ್ ಗೊತ್ತಾ ದೀಪೆರ್.
ಆ. ಹಾ. ಅಂದ್.
ಅವು ಐನ ಪೋಕಶ ಗೊತ್ತಾ ಬರ್ಪುಜಿ ಪಂಡದು. ಆಂಡ ಐನ್ ಫುಲ್ ಕಂಟ್ರೋಲಿಂಗ್ ಮಲ್ಪೆರೆ ಆಪುಜಿ. ದಯಪಂಡ ಅವ್ಲ ಒಂಜಿ ಕಾಡು ಪ್ರಾಣಿಲ ಐಕ್ಲ ಒಂಜಿ ಜೀವನಗ್ ಬೋಡತಿ.
ತಿನ್ಯರ.
ಅಂಚ ಬೊಕ್ಕ ಎಂಕುಲು ಐಕ್ ಮಲ್ಲ ಉಪದ್ರ ಅಂದ್ ಮಲ್ಪುಜ. ಅಂದ್ ಒರೊರ ಬತ್ತುಂಡ ಒಂಚೂರು ಬೇಜಾರಾಪುಂಡು. ಬೊಕ್ಕ ಐನ್ ದಾದೆಲ್ಲ ಪೋಡಿ ಪಾದ್ ಬೆರಿ ಬತ್ತುನ ಅಂಚಿನ ಕೆಲಸವನ್ನು ಮಲ್ಪುವ.
ಪಂಡ್ಲೆ ಇತ್ತೆ ನಿಕಲ್ನ ನರ್ಸರಿಡ್ ಉಳ್ಳ ನಮ್ಮ ನರ್ಸರಿಡ್ ತೂವೊಂದುಲ್ಲ ಒಂಜಿ ನಲೈನ್ ಬಗೆತ್ತ ಉಂದೊಂದು ಪಂಡಾರ್. ಇತ್ತೆ ಇಂದು ವಾವ್ ಸರ್ ಬ್ರೀಡ್ ದಾದ ಇಂದು ತಳಿ ಒವು?
ಒಂದು ಸೈಗಾನ್ ಪಂಡದು ಪನ್ನಗ ಇತ್ತೆ ಉಂಡತೆ ಈ ಪೊಸ ತಲಿಟ್ ಒಂಜಿ ಶತಮಂಗಳ ಪಂಡದು ಎನ್ ಆರ್ ಎಸ್ ಐಕಲ್ ಅಕಲ್ನ ಬಾರಿ ಒಂಜಿ ಬೇಡಿಕೆದ ಎಡ್ಡೆ ವೆರೈಟಿ ಬಜ್ಜಿ ಆಪುನಂಚಿನ ಕಂಗು ಪಂಡ ಒಂಜಿ ಅವು ಶತಮಂಗಲ.
ಹ್ಮ್.
ಅವು ಬುಡ್ಂಡ ಇತ್ತೆದ ಜನಕುಲೆಗ್ ಜನರೇಷನ್ ಮಾತ ಈ ಬಜ್ಜಿ ಒಂದು ಸೈಗಾನ್ ಪಂಡದು. ಸೈಗಾನ್ ಪಂಡ ಒಂತೆ ಗಂಟು ಮುಟ್ಟಾದ್ ಒಂತೆ ಬಲಪುನ ಕಡಿಮೆ. ಬೊಕ್ಕ ಸೇಮ್ ವೆರೈಟಿ ನೆನ್ನ ಲೆಕ್ಕೊನೆ ಲೋಕಲ್ ಅಡಿಕೆ ಬಜ್ಜಿದ ಲೆಕ್ಕೊನೆ ನೆನ್ನ ತಳಿ ಬೊಕ್ಕ ಬಜ್ಜಿ ತಿನ್ನ ಬೊಕ್ಕ ಸೈಜ್ ಅಂತ ಮಲ್ಲ ಉಲಾಯಿ ಅಂತ ಬಜ್ಜಿ ಮಲ್ಲ ಮಲ್ಲ ಸೈಜ್ ಮಲ್ಲ.
ಹ್ಮ್. ಹ್ಮ್, ಉಳ್ಳಾಯಿ ಬಜ್ಜೆ ಇಂದುಲ ಸೈಜ್ ಎಲ್ಲ ಮಲ್ಲ. ಹ್ಮ್.
ಅಂಚ ಜನಕುಲು ಜಾಸ್ತಿ ನೆನ್ನೆ ಖರೀದಿ ಮಲ್ಪೆರ್. ಒಂಜ ಅವು ಇಜ್ಜಿ ನಮಡ ಅವು ಇತ್ತೆ ಪಂಡ ಮಾರ್ಕೆಟ್ ಆತ್ ತಿಕ್ಕೊಂದಿಜ್ಜಿ ಒಲ್ಲ ಅವು ಶತಮಂಗಲ ಶತಮಂಗಲ ಉಂದು ಅಲ್ಲ ಸಾಧಾರಣ ಹೆಚ್ಚಿನ ಕಡೆ ಉಂಡಿತ್ತೆ.
ಒವು ಬೊಕ್ಕೊಂಜಿ ಪಂಡಾರ ಸತ್ತಮ.
ಬೊಕ್ಕ ಕುಡೊಂಜಿ ಲೋಕಲ್ ಮಂಗಲ ಅಂದ್ ಲೋಕಲ್.
ಲೋಕಲ್. ಇತ್ತೆ ಅವು ಆರಿಗೆ ಪೋಯಿ ಈ ಸ ಇಂದು ಪಂಡಾರ ಸೈಗನ್ ಇಂದು ಇತ್ತೆ ನಡ್ದು ಏತ್ ವರ್ಷಡ್ ಒಂಜಿ ಮೂಜಿ ವರ್ಷಡ್ ಬರ್ಪುಂಡ ಇದು ಬಾರಿ?
ಹ್ಮ್ ಸೈಗನ್ ಓ ಮೂಜಿ ವರ್ಷಡು ಕೆಲವು ದೈಟ್ ಬರ್ಪುಂಡು. ಆಂಡ ನೆಕ್ ಒಂಚೂರು ಲೇಟ್ ಉಂದು ಲೋಕಲ್ ಕಂಗದ ಲೆಕ್ಕ ನಾಲ್ ವರ್ಷ ಬೋಡು ನೆಕ್ ಫಸ್ಟ್ ನಾಲ್ ವರ್ಷ ಬೋಡು ನಾಲ್ ವರ್ಷದ ಬೊಕ್ಕ ನೆಟ್ ಫಸಲು ಬರ್ಪುಂಡು.
ನಾಲ್ ವರ್ಷ ಬೋಡು.
ನಾಲ್ ವರ್ಷದ ಐದು ವರ್ಷದ ಬೊಕ್ಕ ಫುಲ್ ಬರ್ಪುಂಡು ಬೋಡ ಲೆಕ್ಕ ಬರ್ಪುಂಡು. ಆಂಡ ಮೂಜಿ ವರ್ಷದ ಆಪುನ ಅವೇ ಉಂದು ಈ ಲೋಕಲ್ ಮಂಗಲ ಬೊಕ್ಕ ಇಂಟರ್ ಮಂಗಲ.
ಹಾ ಹಾ ಸರ್ ಪನ್ಲೆ ಈ ತಳಿತ ಬಗ್ಗೆ ಪನ್ಪುನಂಡ.
ಅಂದ್ ಉಂದು ಲೋಕಲ್ ಮಂಗಲ ಪಂಡದು. ಲೋಕಲ್ ಮಂಗಲ ಪಂಡಾಗ ನಮ್ಮನ ಈ ಲೋಕಲ್ ವೆರೈಟಿ ಹಿಡ್ದು ಒಂಚೂರು ಹೈಬ್ರಿಡ್ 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 ಒಂದು ಒಂತೆ ಇತ್ತೆ ಜನಕುಲೆ ಪೂರ ಲೋಕಲ್ ಮಂಗಲ ಅಂದ್ ಪನ್ಪುನೇತ ಒಂತೆ ಬಜ್ಜೆ ಒಂತೆ ಸ್ಟ್ರಾಂಗ್ ಉಂಡು, ಬೊಕ್ಕ ಬಜ್ಜೆ ಇಳುವರಿ ಜಾಸ್ತಿ ಬರ್ಪುಂಡು, ಬೊಕ್ಕ ಮೂಜಿ ವರ್ಷಡ್ ಫಸಲು ಬರ್ಪುಂಡು ಅವು.
ಹ್ಮ್ ಹ್ಮ್
ಮೂಜಿ ವರ್ಷಡ್ದು ಬೊಕ್ಕ ಫಸಲು ಬರ ಸ್ಟಾರ್ಟ್ ಆಪುಂಡು.
ಹ್ಮ್
ಅಂಡ ಒಂಜಿ ನಾಲ್ಕು ಕಿಲೋ ಐದು ಕಿಲೋ ಬಜ್ಜೆ ಬರ್ಪುಂಡು ಒಂಜಿ ಕಂಗಡ್, ಜಾಸ್ತಿಲ ಬರ್ಪುಂಡು.
ಹ್ಮ್
ಬೊಕ್ಕ ನಮ್ಮ ಐನ ಇಂಟ್ರೆಸ್ಟ್ ಐನ ಸಾಂಕುನ ತೂವೊಂದು ಉಪ್ಪುನ ಇಪ್ಪುನ ಐಕ್ ಕಾಲ ಕಾಲಗ್ ಈಟ್ ಬೊಕ್ಕ ನೀರು ಬೊಕ್ಕ ಅವೇನ ತೋಟದ ಕಲೆಕೆ ಉಂದು ಮಾತ ಕ್ಲೀನ್ ಮಲ್ಪುನ ನೆಟ್ ಮಾತ ಉಪ್ಪುಂಡು.
ತೂವಂತನ ಅಂತ ಹ್ಮ್
ಆಂಡ ಉಂದುಲ ಎಡ್ಡೆ ಜನಕುಲೆಡ ಬೇಡಿಕೆ ಉಂಟು.
ಹ್ಮ್
ಈ ಲೋಕಲ್ ಮಂಗಲಗಲ ಬೇಡಿಕೆ ಬೇಡಿಕೆ ಉಂಟು ಜಾಸ್ತಿ.
ಅಂದ್ ಹ್ಮ್
ಅಂಚ ಎನಡ ಒಂಜಿ ಐನ್ ತಳಿ ಉಂಟು. ಒಂಜಿ ಲೋಕಲ್ ಮಂಗಲ, ಬೊಕ್ಕ ಇಂಟರ್ ಮಂಗಲ, ಮೋಹಿತ್ ನಗರ, ಬೊಕ್ಕ ಲೋಕಲ್ ಅಡಿಕೆ, ಲೋಕಲ್ ವೆರೈಟಿ ಪಂಡ ಊರ್ದ ದೈ ಪನ್ಪ ಎಂಕುಲು ಅವು ಉಂಡು.
ಹ್ಮ್
ಬೊಕ್ಕ ಮೋಹಿತ್ ನಗರ, ಆ ಸೈಗಾನ್ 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 ಉಂಟು.
ಹ್ಮ್ ಸೈಗುನ್ ಪಂಡರತೆ ಅವು ಸೈಗನ್. ಹ್ಮ್ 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 ಅಂದ್ ಇನ್ನು ದೈಕ್ ಏತ್ ಸರ್ ಒಂಜಿ ದೈಕ್ ಪಂಡ ಜನಕ್ಲೆ ಇತ್ತೆ ಬೋಡಾಂಡ ಬತ್ತಂಡ
ಉಂದು ಪನ್ನಗ ಇತ್ತೆ ಬೋಡಂಡ ಎಂಕುಲು ಅವೇ ಐಕ್ ಸೈಗಾನ್ಗ್ ಒಂಚೂರು ಪನ್ನಗ ಅವು ಆ ಬೀಜ ಮಾತ ತಿಕ್ಕೊಂದಿಜ್ಜಿ. ಐಕ್ ಬಜ್ಜೆಗೆ ಒಂಜಿ ಹತ್ತು ಏಳು ರೂಪಾಯಿ ಎಂಟು ರೂಪಾಯಿ ರೇಟ್ ಉಂಟು. ಅಂಚ ಎಂಕಲೆ ಬಜ್ಜೆ ಕಣತ್ ಎಂಕಲ್ ದೈ ಮಲ್ಪುಂಡು, ಎಂಕಲ್ ಸೆಲೆಕ್ಷನ್ ದೈ ತೂದು ಮಲ್ಪುವ.
ಎಂಕ್ಲೆ ಬಜ್ಜೈ ಕಣದ್
ನೆಕ್ಕಿತ ಎಂಕಲ್ ಮುಪ್ಪ ರೂಪಾಯಿ ಕೊರೊಂದುಲ್ಲ, ಒಂಜಿ ದೈಕ್ ಮುಪ್ಪ ರೂಪಾಯಿ ಕೊರೊಂದುಲ್ಲ.
ಮತ್ತೆ ಏರಾಂಡ್ಲ ಬೋಡಿತ್ತಂಡ ಮಿನಿಮ್ ಬರೋಳಿ ಅತ್ತ ಮಿನಿಮಮ್ ಏತ್ ದೈದತ್ತೊಂದು ಬೋಡು ಅಂಚ ಮಿನಿ ಏತನ್ಲ
ಹಾ ಬರೊಡು ದಾರಳ ದಾರಳ ಅಂಚ ದಾಲಜಿ ಏತಲ ಕೊರುವ ಎಂಕುಲು. ಕಡಿಮೆ ಅಂಡ ಪತ್ತು ಇರುವತ್ತೈದು ದೈಲ ಕೊರ್ಪ, ಸಾವಿರ ಗಟ್ಲೆ ಅಂಡ ಕೊರ್ಪ ಕೊರ್ಪ ಕೊರ್ಪ.
ಕೊರ್ಪರ್ ಈ ಒಂಜಿ ತಳಿತ ಬಗ್ಗೆ
ಉಂದು ತಳಿ ಲೋಕಲ್ ಮಂಗಲ ಪಂಡದು. ಉಂದು ರಡ್ಡನೇ ವರ್ಷದ ಪೋಯಿ ವರ್ಷದ ದೈ ಎಂಕಲ್ನ ಮಲ್ಲ ಆತಂಡ ಎಂಕಲ ಒಂಜರ ವರ್ಷ ದೈ ಕಾಂಡ್.
ಅಂತ ಮಲ್ಲ ಮಲ್ಲ
ಆಂಡ ಒಂದೊಂಚೂರು ಕೆಂಪು ಉಂಡು ಉಂದು ತೀರ್ಪನ ಒಂದುಲ್ಲ ರತಿ.
ಅಂದ್
ಉಂದು ಕೆಂಪು ದಾದ ಅಂತ ಪಂಡ ಅದು ದೊಂಬುಡು ಉತ್ತನ ದೈ.
ಹಾ
ಬೊಕ್ಕ ಉಂದಕ್ಕೆ ಎಂಕಲೆಗೆ ಈಟ್ ಗೊಬ್ಬರ ಕೊರ್ರೆ ಆವೊಂದಿಜ್ಜಿ. ಗೊಬ್ಬರ ಕೊರುಂದಿತ್ತಂಡ ಒಳಿ ಉದ್ದ ಬತ್ತದು ದೈ ಮಲ್ಲಾದ್ ಅವು ಕೊಣದಾಕಲ ಐನ ನಾಟಿ ಮಲ್ದೇರ್ಂಡ ನಡ್ನಾಗ ಐನ ಒಳ್ಳಿ ಪೂರ ಬಗ್ಗದ್ ಪೋಪುಂಡು. ಅಂಚೆ ಎಂಕಲ ಐಕ್ ಗೊಬ್ಬರ ಗಿಬ್ಬರ ದಾಲ ಕೊರೊಂದಿಜ್ಜ. ಯಾಕ ಏಪ ತೊಟ್ಟೆಡ್ ಪಾಡ್ದಿತ್ತನ ಅವೇ ಒಂದು ಕೊರ್ದು ಬೆಳವಣಿಗೆ ಬತ್ತನ ಅಂಚಿನ ಐನ ಪ್ರಕೃತಿಡ್ ಬುಲೆಯಿನ. ಬೊಕ್ಕ ಒಂದು ಕಲ್ಲರ್ ಇತ್ತೆ ಮಂಜ ಹಳದಿ ಆತನ. ಹಳದಿ ಆಪುನ ಪಂಡ ದೊಂಬುದ ಪೆಟ್ಟೆಡ್ ಎಂಕ್ಲ ಚಪ್ಪರ ಇಪ್ಪರ ಇಪ್ಪರ ಮಲ್ತೊಂತ ಈ ವರ್ಷ ಎಂಕುಲು ಮಲ್ದಿಜ. ಅವು ಚಪ್ಪರದ ಉಲ ಹಿಡಿತನ ಬುಕ್ಕಲ ಹೈಟ್ ಬರ್ಪುಂಡು. ಹೈಟ್ ಜಾಸ್ತಿ ಬಲ್ತಂಡ ಜನಕುಲೆ ಕೊಂಡೋದು ನಡ್ರೆ ಕಷ್ಟ ಆವೊಂದುಂಡು. ಕಷ್ಟ ಆದ್ ಐನ್ ನಡ್ನಾಗ ಐಕ್ ಒಂಜಿ ಸಪೋರ್ಟ್ ಅದು ಒಂಜಿ ಕೋಲ್ ಕುತ್ತೋಡಾಪುಂಡು.
ಹ್ಮ್
ಐಕ್ಗೋಸ್ಕರ ಎಂಕುಲು ಐಕ್ ದಾಲ ಪಾಡ್ದಿಜ. ಅಂಚ ಒಂದು ರೋಗ ಆತ್ ದಾಲ ಓ ದಾರಲ ನಡೋಲಿ ಇತ್ತೆ ಒಂದು ಇಡದೈಕ್ ನಡ್ರೆ ಬೊಕ್ಕ ಗುಡ್ಡೆದ ಜಾಗಗ್ ನಡ್ರೆ ಬೊಕ್ಕ ನೀರ್ದ ಒತ್ತಡ ಜಾಸ್ತಿ ಇತ್ತು ನಂಚಿನ ತೋಟಗ್ ಪೂರ ಉಂಡತೆ.
ಹ್ಮ್ ಪಂಡ ಇನ್ನು ಇನ್ನು ಇತ್ತೆ ಪೋದು ನಡೋಲಿ ದಾಲ ರೋಗ ಬರ
ಈ ಮಲ್ಲ ದೈ ನಡ್ಡ ಎಡ್ಡೆ ಬೆಟರ್ ಬೆಟರ್ ಅಂದ ಅಂದ್ ನೆಕ್ ಆರೈಕೆ ಕಮ್ಮಿ ಉಂಡು. ಎಲ್ಲೆ ದೈ ನಂಡ ಅಂತ ನೀರ್ ಎರ್ಕಂಡ ಪೂರ ಅವು ಸೈಪುನ ಚಾನ್ಸಸ್ ಉಂಡು ಬರ್ಸ ಜಾಸ್ತಿ ಇತ್ತಂಡ. ಒಂದು ಗಟ್ಟಿ ಉಂಡು ದೈ ನೆನ್ನ ಆರಾಮ ಆಯ್ತು ಓಲ್ಲ ಕೊಂಡೋದು ನಡುವಲಿ ನಡುವಲಿ ನಡುವಲಿ.
ನಡು ಸರಿ
ಹ್ಮ್ ಈ ಈ ಎಂಕಲ ಕೃಷಿಕರನ ಅನುಭವ ಪ್ರಕಾರ ಇಜ್ಜ ಈ ದೈ ನಡ್ರೆ ಈ ಕಲ್ಲರಡೆ ಬೋಡು.
ಹಾ ಇಂದೇ ಬೋರ್ಡು.
ಏ ಕಲರ್ ಡೇ ಬೋರ್ಡು. ಉಂದು ಕಲರ್ ಇತ್ತಂಡ ನಮನ ಒಂತೆ ಅವು ದೊಂಬುಡು ಇತ್ತದು, ಅವು ವಾತಾವರಣ ಅವು ಸರಿ ಉಂಡು ಒಂದು ಲೆಕ್ಕ.
ಆ ಸೆಟ್ ಆತಂದು.
ಕೆಲವರು ಪನ್ಪೆರ್ ಪಚ್ಚೆ ಪಚ್ಚೆ ಬೋಡು, ಅವು ಕಪ್ಪು ಇಜ್ಜಿ ಕೈದು ಒಂದು ತೋರ ಬೋಡು, ಒಂದು ತೋರ ಬರ್ಪೊಡು ನಾಡೆ ಎಂಕಲ್ ನೆಟ್ ಒಂಜಿ ಲೈನ್ ಪತ್ತು ಪತ್ತು ದೈದೀತ ಅವು ಮಂದ ಉಂಡು. ಅವು ಐನ ಗ್ಯಾಪ್ ಮಲ್ತದಿಂದ ಅವು ತೋರ ಆರ್ಪುಂಡು, ಮುದಿಲ್ ತೋರ ಆರ್ಪುಂಡು. ಬೊಕ್ಕ ತೊಟ್ಟೆ ಇಜ್ಜಿ ಎಂಕ್ಲು ಒಂಜಿ ವರ್ಷಕ್ಕೆ ಬೆಳವಣಿಗೆ ದೀತನ.
ಹ್ಮ್.
ಅವು ಪೋಯಿ ವರ್ಷ ಬರ್ಸ ಕಡಿಮೆ ಆದ್ ಆ ಜನಕುಲು ಒಂಚೂರು ದೈ ಪಾಡ್ನ ಒಂದು ಮಾತ ಒಂಚೂರು ಬರ್ಸದ ಅನುಕೂಲನು ಹೊಂದಾಣಿಕೆ ಬುಡ್ದು ಒಂತೆ ದೈ ಮಾಂತ ನರ್ಸರಿ ಅಕ್ಲೆಡ ಒರಿದುಂಡು ಪೋಯಿ ವರ್ಷದ. ಅಂಚ ಎಂಕಲ್ಡಲ ಒಂತೆ ಒರಿದುಂಡು. ಅಂಚ ಅಂಚ ಈ ವರ್ಷ ರೇ ಉಂದುಂಡು, ಸೇಲ್ ಉಂಡು, ಸೇಲ್ ಉಂಡು.
ಹಾ, ಸೇಲ್ ಉಂಡು ಚಳಿತ ಬಗ್ಗೆ ಪನ್ಪುನ.
ಒಂದು ತಲಿ ಮೋಹಿತ್ ನಗರ ಬಂಡದು. ಉಂದು ಮಲೇಷ್ಯಾಡ್ದು ಜೆ ಯಾನು ಬಜ್ಜಿ ಕೊಣತದು ಮೂಲು ಊರುಡು ದೈ ಮಲ್ತದು ಐಣ ಬಜ್ಜಿ ತಳಿ ದೆತ್ತದು ಬಿತ್ತು ಮಲ್ದನ ಅಂದು. ಉಂದು ಎಡ್ಡೆ ವೆರೈಟಿ ವೆರೈಟಿ ಪಂಡ ನೇನ ವಿಷಯದಾದ ಅಂತ ಪಂಡ ಇರೆಗ್ ನೆಕ್ ನೀರು ದೊಂಬುದ ಒತ್ತಡ ಮಾತ ತಡೆ ಉಂಡಂತನ ಶಕ್ತಿ ಇಪ್ಪುಂಡು ಒಂಜಿನ. ರಡ್ಡನೇದಾದ್ ಒಂದು ಒಂಜಿ ಚೂರು ಗಂಟು ದೂರ ಬರ್ಪುಂಡು. ಅದು ಮೋಹಿತ್ ನಗರ ಅಂತ ಪನ್ಪುನ ಒಂಚೂರು ಗಂಟು ದೂರ ಬರ್ತದೆ, ಒಂತೆ ಸಪ್ರ ಬರ್ಪುನ ಅಂಚಿನ ಐಟ್ ಒಂಜಿ ಉಂದುಂಡು. ಅವು ದಯ ಪಂಡ ಈ ಗುಡ್ಡೆದ ತಲಿ ಐನ ಹಿಡ್ದದು ಅವೇನ ನಮ್ಮ ದಾದಾ ಅಲ್ಪೋಡು ಪಂಡ ನಡದ್ ಮೂಜಿ ವರ್ಷ ಮುಟ್ಟ ಐಕ್ ಬೊಡ್ನಾತ್ ಈಟು ಕೊರ್ದು ದೈನ್ ಸಪ್ರ ಆರ ಬಿಟ್ರೆ ಬಲ್ಲಿ ತೋರಣೆ ಇಪ್ಪೊಡು, ತೋರಣೆ ಇಪ್ಪೊಡು.
ತೋರಡೆ.
ತೋರ ಅವು ಫಸಲ್ ಬಣ್ಣೆಟ ಮೂಜಿ ನಾಲ್ ವರ್ಷ ಫುಲ್ ಫಸಲ್ ಬರ್ಪುಂಡು. ಆತ್ರೇಟ ತೋರಡೆ ಇತ್ತಂಡ ಅವು ನೆಕ್ಸ್ಟ್ ಬುಕ್ ಅಂಚನೆ ಅವು ಬರ್ಪುಂಡು. ಇತ್ತೆ ಎಂಕ್ಲ ಈ ತೋಟ ಅಂದು ಅವೇ ಮೋಹಿತ್ ನಗರ ನೆಕ್ಕೊಂಜಿ ಇಪ್ಪತ್ತು ವರ್ಷ ಅಂಡ, ಹದಿನೆಂಟು ಇಪ್ಪತ್ತು ವರ್ಷ ಪ್ರಾಯ ಅಂಡ್ ಪ್ರಾಯ ಅಂಡ್ ಅವು ಆತ್ ಮಲ್ಲ ಐಟ್ ಪೋತಿತ್ತುಲೆ ಅದ ಐಟ್ ಉಂಡು.
ಹ್ಮ್ ಹ್ಮ್ ಹ್ಮ್.
ಅಂಚ ಅವೇ ಐನನೆ ತಲೆ ಉಂದು. ಬೊಕ ಯಾನ ಬಿತ್ತು ದೀಪುಂಡು ಅಂದು ಪೂರ ಈತ್ ದೈಲ ಇತ್ತನ ಎನ್ನ ತೋಟದ ನೆತ್ತಂದೆ ಯಾನ ಬೇತೆಕಲ್ನ ಬಜ್ಜಿ ಕೊಣತದ ತಲಿ ಮಲ್ತೊಂದಿಚ್ಚಿ.
ಹ್ಮ್.
ಎಂಕಲ್ನ ತೋಟಡೆ ಅವು ಕರೆಕ್ಟ್ ಚಾಯ್ಸ್ ಮಲ್ದದು ಅವು ಬಜ್ಜಿ ಬಂಡದು ಫಸಲ್ ಒಂಜಿ ರಡ್ಡ್ ವರ್ಷ ಒಂಜೇ ಲೆಕ್ಕ ಬರ್ಪುನ ಅಂಚಿನ ದೈತ ಆ ಬಜ್ಜಿ ದೆತ್ತದು ಎಂಕಲ ರೈಟ್ ಮಲ್ತದ್ದು ಬೀಜ ಬೀಜ ಮಲ್ತು ದೈ ಮಲ್ಪುಂಡು. ಅಂಚ ಜನಕುಲೆಗ್ ಇತ್ತೆ ಮಸ್ತ್ ಜನ ಕೊಣತೇರೆ ನಾಡ ಇಂಚ ಕಾರ್ಕಳ ಇಂಚಿ ಬಜಗೋಳಿ ಬೊಕ್ಕ ಇಂಚಿ ನಮ್ಮನ ಉಡುಪಿ ಮುರಾಣಿಯವರು ಉಡುಪಿದಾರು ಕೊಣತೇರೆ. ಬೊಕ್ಕ ನಮ್ಮ ರಮಣಾತ್ರ ಇಕ್ಕಲ ಅಲ್ಪ ಕಂಚು ಮಠ ಮುರಾಣಿ ಮೂಜಿ ಸಾವಿರ ದೈ ಕೊಂಡದವೇ ಸೈಗ ನಡ್ತೇರು. ಹ್ಮ್ ಹಾ ಮುಲ್ತೆ ಕೊಡೋದು ಆರೆಗ್ಲ ಯಾನೇ ಕೊಡ್ತೀನಿ.
ಮುಲ್ಪಡ್ದೆ.
ಬೊಕ್ಕ ಅಂಬೇರು ನಮ್ಮ ರಾಕೇಶ್ ಮಳ್ಳಿ ಇರ್ಲೇನತಿ ಆರೆಗ್ಲ ನಮ್ಮನ ಪಂಜುಗುಡ್ಡೆ ಈಶ್ವರ ಭಟ್ರನ ಕ್ಯಾರಪುಡು ಆರ್ಲ ಅಲ್ತ ಮುರಾಣಿ ಒಂದು ಒಂದು ಸಾವಿರದ ಇನ್ನೂರು ದೈ ಕೊಡುತ್ತೇರೆ ಮುಲ್ತೆ ಕೊಡ್ತೇನೆ.
ಅಂದ್.
ಅವೇ ಆರು ಲೋಕಲ್ ಮಂಗಲ ರಡ್ನೇ ವರ್ಷದ ಕೊಡುತ್ತೇನೆ. ಕರ್ನ ಒಂಜಿ ಪದಿನೈದು ಇರುವ ದಿನ ಅಂಡತ್ತಿ. ಅಂಚ ನಮ್ಮನ ಬಜ್ಜೆ ಇತ್ತು ಕೊನ್ನಾಯ್ನೆಟ್ ಏರ್ಲ ಎಂಕಲ ಎಂಕಲ್ನೆಟ್ ಬಜ್ಜೆ ಇಳುವರಿ ಇಜ್ಜಿ ಅದನ್ನ ಅಂಚಿನದಲ್ಲ ಈ ತೋರ್ತು ಕಂಪ್ಲೇಂಟ್ ದಲ್ಲ ಈ ತೋರ್ತು ಎಂಕ್ ಬೈಜಿ.
ಅಂತೆಲ್ಲ.
ಅಂಚ ಬೊಕ್ಕ ಸಿಲೆಕ್ಷನ್ ಎಂಕಲ್ನ ಬಿತ್ತು ಮಾತುಂಡು ಅದು ಎಂಕುಲು ಒಟ್ರಾಶಿ ಬಿತ್ತದಿದ್ದು ಜನಕುಲು ಮೂಜಿ ವರ್ಷ ನಾಲ್ ವರ್ಷ ಸಾಂಕದ ಅದು ಕೂಡ ಪಾಪ ಆಗ್ಲೇ ಕಷ್ಟ ಅವು ಬಜ್ಜೆ ಐಜಿಂದ ಕೂಡ ಕಿರಿಕಿರಿ ಮಲ್ಪನ ಹಿಡ್ದು ಎಂಕುಲು ಅಂತ ಜಾಗೃತೆ ಬಿತ್ತ ಬೀಜ ತಲಿ ಮಂತ ಮಲ್ತೊಂದು ಸಾಗು ಅಂತ ಎಂಕುಲು ಏನ್ ಪಂಡಾಗ ಜೈ ಕಿಶನ್ ದಗಲ್ಲ ಒಂಜಿ ಶಂಪು ಕೊರ್ದಿತ್ತೇರೆ ಎಂಕ್.
ಅಂದ.
ಅವಡ ಎಂಕಲ್ನ ಬಾಲಕೃಷ್ಣ ಬೋರ್ಕರ್ ಜಿಲ್ಲಾ ವರ್ಷ ಅಧ್ಯಕ್ಷರು ಇಪ್ಪುನ ಆರ್ ಪಂಡೇರು ಒಂಜಿ ಆಕಲ್ನ ಜೈ ಕಿಶನ್ ದಕಲ್ಡ ಒಂಜಿ ಕೇರಳದ ತಳಿ ತಿಕ್ಕೊಂಡು ಸಾಗು ಅಂತ ಬ್ರೀಡ್ದ ಅಂಚ ಅವೇನ ಒಂಜಿ ಎಂಕ್ ಶಂಪು ಕೊರ್ದಿತ್ತೇರು.
ಹ್ಮ್.
ಯಾನ್ ಇಲ್ಲ ಕೊಣತ ನರ್ಸರಿಡ್ ತೊಟ್ಟೆಡ್ ದೈ ಮಲ್ದದು ಒಂಜಿ ವರ್ಷ ಸಾಂಕದ್ದು ಯಾನ್ ತೋಟದ ಸೈಡ್ ಪಂಡ ವೇಸ್ಟ್ ಜಾಗಡ್ ಕಣಿತ ಸೈಡ್ ಸೈಡ್ ಪೂರ ರೆಡಿಯ ಒಂಜಿ ನಾಲ್ನೂರು ಐನೂರು ದೈ ನಡ್ತೆ.
ಹ್ಮ್
ಅವು ಇತ್ತೆ ಎನ್ಮ ವರ್ಷ ಪ್ರಾಯ ಉಂಡು. ಎನ್ಮ ವರ್ಷ ಸಾಧಾರಣ ಒಂಜಿ ಮೂವತ್ತು ಮೂವತ್ತೈದು ನಲ್ವತ್ತು ಸೆಂಟಿಮೀಟರ್ ಬೈದ ಪೂರ ಮರಕಲ್.
ಹ್ಮ್
ಅಂಚ ಅವು ಒಂಜಿ ಇಪ್ಪತ್ತೈದು ವರ್ಷ ಆನಾಗ ಎಂಕ್ಲೋರಿ ಎನ್ನ ಮಾಮ ಅವ್ರು ಇತ್ತೇರು, ಆರ್ ಫಾರೆಸ್ಟ್ ಆಫೀಸರ್ ಇದ್ದಿತ್ತೇರು. ಆರ್ ಒಂಜಿ ಎಂಕ ಡೈರೆಕ್ಷನ್ ಕೊರಿಯರ್ ದಯ ಪಣ್ಣಾಗ ನಿಕ್ಲ ನೆಕ್ಸ್ಟ್ ಫ್ಯೂಚರ್ಗ್ ಒಂಜಿ ಕಾಡು ಉತ್ಪತ್ತಿ ಮರ ಪಣ್ಣಾಗ ಅವು ಕಾಡೆಡೆ ಬುಲೆಪುನ ಸಾಗುವ ನಮ್ಮ ಊರುಡು ಮಲ್ಪುನ ಆತ್.
ಹ್ಮ್
ಅಂಚ ಅವಿನ ಒಂಜಿ ಮಲ್ಪುಲೆ ಪಂಡೇರ್. ಅಂಚ ಯಾನ್ ಐಕ್ ಒಂಜಿ ಐಟ್ ತೂಕ ಪಂಡದೆ ಯಾನ್ ಒಂಜಿ ಅಭಿಪ್ರಾಯ ಮಲ್ಪೆರೆ ಬೋಡಾದ ಐನ ಒಂಜಿ ಐನ ನಾಟಿ ಮಲ್ದದ ಅವು ಎಂಚ ಬೆಳವಣಿಗೆ ಬರ್ಪುಂಡು, ಎಂಚ ನಂಕ್ ಒಂಜಿ ಐನ ಬಗ್ಗೆ ಶ್ರಮ ತಿಕ್ಕುಂಡು ಅನ್ಪುನ ದೃಷ್ಟಿಗೆ ಒಂಜಿ ಮಲ್ದೆ ಮಲ್ದೆ ಎಂಕ ಅವು ಎಡ್ಡೆ ಒಂಜಿ ಶ್ರಮ ಕೊರ್ತುಂದು ಎಂಕ ಆವೊಂದುಂಡು.
ಹ್ಮ್ ಹ್ಮ್
ದಯ ಪಂಡ ಇತ್ತೆ ಏಳ್ ಎಣ್ಮ ವರ್ಷೊಡು ಸಾಧಾರಣ ನಲ್ವತ್ತು ಸೆಂಟಿಮೀಟರ್ ಬೈದು ನಾವು.
ಹ್ಮ್ ಹ್ಮ್ ಹ್ಮ್
ನಲ್ವತ್ತು ಸೆಂಟಿಮೀಟರ್ ಪಂಡ ನನ ಒಂಜಿ ಹದಿನೆಂಟು ಇಪ್ಪತ್ತು ವರ್ಷ ಅವು ಕಟಾವು ಬರು.
ಹ್ಮ್
ಇಪ್ಪತ್ತೈದು ವರ್ಷಕ್ಕೆ ಐನ ಕಡ್ಪೊಲಿ ಒಣಪೇರು.
ಹ್ಮ್
ಅಪ್ಪ ಒಂಜಿ ಮರ ಒಂಜಿ ಒಂಜಿ ಲಕ್ಷ ರೂಪಾಯಿಗೆ ವ್ಯಾಲ್ಯೂ ಉಂಡು.
ಹ್ಮ್
ಐಕಿತ್ತ ಮಾರ್ಕೆಟ್ ಎಡ್ ರೇಟ್ ಉಂಡು, ಎಡ್ ರೇಟ್ ಉಂಡು ಐಕ್.
ಹ್ಮ್.
ಅಂಚ ಅಂಚ ಒಂಜಿ ಆ ದೃಷ್ಟಿಡ್ ನಮ್ಮ ಒಂಜಿ ಐನೂರು ಮರ ನಡ್ತ.
ಪಂಡ ಈರ್ಲ ಒಂಜಿ ಸಲಹೆ ಕೊರ್ಪೆರೆ ಕೊರ್ ಕೊರೊಂದುಲ್ಲಾರ್ ಪಂಡ ಎರೆ ಕೃಷಿಕರಿಗೆ ಈ ಸೈಡ್ ಮಲ್ಲ ನಡ್ನ ಎಡ್ಡೆ ಜಾಗೆ ಇತ್ತುಂಡ.
ಹ್ಮ್ ಆ ಕೃಷಿಕರಿಗೆ ಅಂದ್ ಎಡ್ಡೆ ಜಾಗ ಇತ್ತಲ್ಲ ತೋಟದ ಸೈಡ್ ಭಾಗೋಡು ಮಾತ್ರ ನಮ್ಮ ನಂಡ ಎಡ್ಡೆ. ಬೊಕ ಒಂಜಿನೇದಾದ ರಡ್ಡನೇದಾದ ಏನ್ ಪಂಡ ಈಗ ಫಾರೆಸ್ಟ್ ದ ಒಂಚೂರು ನಮ್ಮನ ವರ್ಗ ಪಟ್ಟ ಲ್ಯಾಂಡೆಡ್ ನಂಡ ಎಡ್ಡೆ. ದಯ ಏನ್ ಪಂಡ ಅವು ಸರ್ಕಾರದ ಮಾರ್ಕೆಟ್ ರೇಟ್ ದ ಮರ ಅವು. ಅಂಚ ಅವು ಸರ್ಕಾರಿ ಜಾಗಡ್ ನಂಡ ಐಕ್ಲೆಗ್ ಪರ್ಮಿಷನ್ ನಂಕ್ ಬಂಗ ಒಂದುಂಡು. ಐಡ್ ನಮ್ಮ ಆಯ್ನಾತ್ ನಮ್ಮ ಪಟ್ಟ ಲ್ಯಾಂಡ್ ಜಾಗಡೆ ಐನ ಒಂಚೂರು ನಂಡ ನಂಗೆ ಕಟಾವುಗು ಮಾತ ಆರಾಮ ಆರಾಮ ಸುಲಭ ಆಪುಂಡು.
ಹ್ಮ್ ಸುಲಭ.
ಅಗಾರ್ ವುಡ್ ಬಂಡದು ಅಗಾರ್ ವುಡ್ ಬಂಡ ನಮ್ಮನ ಶ್ರೀಗಂಧದ ಲೆಕ್ಕನೆ ಒಂದ್ಸಲ ಐಕ್ ಮಾರ್ಕೆಟ್ ಉಂಟು. ಅವು ನಮ್ಮನ ಈ ದಕ್ಷಿಣ ಕನ್ನಡ ಮೂಲ ಅಂತ ಕಡಿಮೆ ಇಪ್ಪುನ ನಮ್ಮನ ಶಿ ಶೃಂಗೇರಿ ಬೊಕ್ಕ ಅಂಚಿ ಕೊಪ್ಪ ಅಂಚೆ ಆ ಸೈಡ್ ಜಾಸ್ತಿ ನೆಕ್ ಬೇಡಿಕೆ ಉಂಟು. ಆಫೀಸ್ ಪೂರ ಉಳುಪುಂಡು.
ಹ್ಮ್
ಉಂದು ಎಂಕಲೆ ಒರಿ ಇಂಚನೆ ಕೃಷಿತ್ತ ಒರಿ ನೆನ್ನೆ ತೂವರ ಬತ್ತನ ಅವ್ರು ಮಾಹಿತಿ ಕೊರಿಯರ್. ಅಗಾರ್ ವುಡ್ ಮಲ್ಪುಲೆ ಅವು ಬಾರಿ ಎಡ್ಡೆ ಐಕ್ ವೆರೈಟಿ ಉಂಡು, ಐಕ್ ಎಡ್ಡೆ ರೇಟ್ ಉಂಡು ಪಂಡೆರ್.
ಹ್ಮ್
ಅವು ಶೆಂಟ್ಗು ಒಂದು ಆಪುನ ಅಂಚಿನ ಒಂಜಿ ಮರ ಪಂಡದ್.
ಹೊಸ
ಅಂಚ ಬೊಕ್ಕ ಯಾನ್ ತೂಕ ಪಂಡದು ಒಂಜಿ ಪ್ರಯೋಗ ತೂಕ ಪಂಡದು ಒಂಜಿ ಐನೂರು ಮರ ಕೊಣತೆ.
ಹ್ಮ್
ಅಂಚ ಐನ ತೋಟ ಸುತ್ತ ನಡ್ತೆ. ಬೊಕ್ಕ ರಬ್ಬರ್ ತೋಟದ ಉಲಾಯಿಡ್ ಆಪುನು ಉಂದು ರಬ್ಬರ್ ತೋಟ ರಬ್ಬರ್ ತೋಟದ ಉಲಾಯಿಡ್ ಆಪುನು ಪಂಡೇರ್.
ಒಂದು ರಬ್ಬರ್ ತೋಟ ಐತೆ ಅಂದ್. ಹ್ಮ್
ಅಂಚ ಒಂಜಿ ಸ್ಯಾಂಪಲ್ ತೂಕ ಆಂಡದು ಒಂಜಿ ನೂತ ದೈ ರಬ್ಬರ್ ತೋಟಡ್ಲ ನಡ್ತೆ.
ಹ್ಮ್
ಅಂಡ ಅವು ಒಂಜಿ ಎಂಕಲ್ನ ಅಡಿಕೆ ತೋಟೋಡು ಕಂಗು ತೋಟೋಡು ಬತ್ತಿನಾತು ನೆಟ್ಟು ಬೆಳವಣಿಗೆ ಬೈಜಿ.
ಹ್ಮ್
ಅಂಡ ಬತ್ತದನ ಸಾಧಾರಣ ಐತೆ ನೆಕ್ ಆಂಡ ನಾಲ್ ವರ್ಷ ಪ್ರಾಯ ಅಂಡ್ ಮೂರು ಮೂರು ವರ್ಷ ನಾಲ್ಕು ವರ್ಷ ಅಂಡ್ ಈ ಹುಡುಗು.
ಹಾ ಹಾ ಹ್ಮ್
ಅಂಚ ಉಂದುಲ ಎಡ್ಡೆ ವೆರೈಟಿ ಪನ್ಪೆರ್. ಒರ್ಂಬ ವರ್ಷಡು ಕಟಾವುಗು ಬರ್ಪುಂಡು. ಅವು ಇಪ್ಪತ್ತು ಒರ್ಂಬ ವರ್ಷಡು ಇಪ್ಪತ್ತು ಸೆಂಟಿಮೀಟರ್ ಬರುಡು ಒಂಜಿ ಮರ ಮುದೆಲ್.
ಹ್ಮ್
ಅಂಚ ಒಂಬತ್ತು ವರ್ಷಡ್ದು ಬುಕ್ಕ ಅಕುಲು ಶಿವಮೊಗ್ಗ ಅಕಲೆ ಐನ ಪ್ಲಾಂಟೇಶನ್ ಅಕುಲು ಬರ್ಪೇರು. ಬತ್ತದು ಅವಿನ ಅಕ್ಲೆ ಬರ್ಪೇರು.
ಓ ಹೋ ಅಕ್ಲೆ ಬರ್ಪೇರು.
ಅಕ್ಲು ಬತ್ತ ಐನ ಟೆಸ್ಟ್ ತೂದು ಐನ ಇಪ್ಪತ್ತು ಸೆಂಟಿಮೀಟರ್ ಮಿತ್ತು ಬತ್ತನೆ ಅಕ್ಲ ಐನ ಕಟಾವು ಮಲ್ಪೆರೆ.
ಹ್ಮ್
ಐಕ್ ಒಂಜಿ ಕಾಂಡಾಗ ಒಂಜಿ ಇಂಜೆಕ್ಷನ್ ಕೊರ್ರೆ ಉಂಡು. ಅವು ಒಂಚೂರು ಕಾಸ್ಟ್ಲಿ ಇಂಜೆಕ್ಷನ್ ಪಂಡಾಗ ಒಂದು ಸಾವಿರದ ಇನ್ನೂರು ರೂಪಾಯಿ ಐಕ್ ಇಂಜೆಕ್ಷನ್ ಅಂದ್ ಒಂಜಿ ಮರತ್ತ ಇಂಜೆಕ್ಷನ್ಗೆ ಆಪುಂಡು ಐಕ್ ವ್ಯಾಲ್ಯೂ.
ಒಂಜಿ
ಅಂಚ ಬೊಕ್ಕ ಅವು ಆ ಇಂಜೆಕ್ಷನ್ ಕೊರ್ದು ಒಂಜಿ ವರ್ಷಡ್ದು ಬುಕ್ಕ ಮರ ಸೈತು ಪೋಪುಂಡು. ಆ ಸೈತು ಪೋಯಿನಡ್ದು ಬೊಕ್ಕ ಐಟ್ ಶೆಂಟ್ ಉತ್ಪತ್ತಿ ಆಪುಂಡು ಉತ್ಪತ್ತಿ ಆಪುಂಡು.
ಓಹೋ
ಐನ ಮುದೆಟ್ ಐನ ಗೋ ಉಂದುಂಡತಿ ತಿರ್ಲು ಗೊರಟ ಐಕ್ ಸಾಧಾರಣ ಕೆ ಜಿಗೆ ಒಂಜಿ ಇಪ್ಪತ್ತೆಂಟು ಸಾವಿರದ ಮೂವತ್ತು ಸಾವಿರ ರೂಪಾಯಿ ಉಂಟು ಒಂಜಿ ಅಂದ್ ಇತ್ತೆದ ಮಾರ್ಕೆಟ್ ಅಂಚ ರಬ್ಬರ್ ತೋಟದ ನಡುಟ್ರು ನೆನ್ ಮಲ್ದೆ ಅವು ಎಂಚ ಅಂದ್ ತೂಕ ಅಂದ ಅಂದ.
ಹ್ಮ್ ಇತ್ತದ ಮಾರ್ಕೆಟ್. ರಬ್ಬರ್ದ ಬಗ್ಗೆ ಸರ್ ಅಂತೆ ರಬ್ಬರ್.
ರಬ್ಬರ್ ಇರೆಗಿಜೆ ಯಾನ ಇಂದು ಫಸ್ಟ್ ನನ್ನ ಈ ರಬ್ಬರ್ದ ಪ್ಲಾಂಟೇಶನ್ ಮಲ್ಪುನಾಗ ರಬ್ಬರ್ಗೆ ಇನ್ನೂರ ಐವತ್ತು ರೂಪಾಯಿ ರೇಟ್ ಇತ್ತು ಕೆಜಿಗೆ. ಅಂಚ ಅಪಗ ನಮ್ಮನ ಊರುಡು ಇಂಚಿಗೆ ನಮ್ಮ ಪುತ್ತೂರು ತಾಲೂಕುಡು ಅಂತ ಕಮ್ಮಿ. ಅವು ಸುಳ್ಯ ಕಡಬಾಡು ಮಾತ ಭಯಂಕರ ಉಂಟು, ಕೇರಳ ಸೈಡ್ ಮಾತ ಭಯಂಕರ ರಬ್ಬರ್ದ ತೋಟನೇ ಉಂಟು. ಬೇತೆನ ಬಜ್ಜಿ ತೋಟಗಾಕ್ಲ ಆತ ಮಾನ್ಯತೆ ಕೊರೊಂದಿಜ್ಜ ಅಂದ್ರೆ ರಬ್ಬರ್ ತೋಟ ಕೊರೊಂತೀರು. ಅಂಚೆ ಯಾನ ಏನಡ ಅಪಗ ಇಟಾಚಿ ಇತ್ತಂಡೆ ಯಾನ ಕೇರಳಡ್ ಮಾತ ಇನ್ನ ಪ್ಲಾಂಟಿಂಗ್ ಮಲ್ತೊಂತೆ. ಅಪ್ಪ ಅವ್ರಿ ಅಂಬೇರ್ ಬತ್ತಿತ್ತೇರು ಅವ್ರಿ ಎಂಕ್ಲೇರಿ ಆ ಅವ್ರ ಏಜೆನ್ಸಿ ಇತ್ತೇರು ಮಿಷಿನ್ಗ್ ಅಲ್ಪ ರಬ್ಬರ್ದ ಉಂದು ಮಲ್ಪೆರೆ ಬೆಡ್ ಮಲ್ಪೆರೆ ಅಂದ್. ಆ ಜನ ಪಂಡಂಡು ನಮ್ಮಡ ಜಾಗ ಇತ್ತನ ಮೂಲು ಮಲ್ಪುಗ ಅಂದ್. ಅಂಚ ಯಾನ ತೂಕ ಪಂಡದು ಏನಡ ಅಂತ ಮೂಲು ಖಾಲಿ ಜಾಗ ಇತ್ತು, ಒಂಜಿ ಪತ್ತು ಎಕರೆ ಜಾಗ ಇತ್ತಂಡು. ಈ ಜಾಗಡ್ ರಬ್ಬರ್ ಪಾಡ್ಯ ಪಾಡ್ಯ ಅಂಚ ಅಂಚ ಐಕ್ ಇಡೆಟ್ ಮಾರ್ಕೆಟ್ ಬಾರಿ ಕಮ್ಮಿ ಆಂಡ್.
ರಬ್ಬರ್ ಪಾಡಿ.
ಬಜ್ಜೆಗೆ ಹೈ ರೇಟ್ ಬರ್ತದೆ, ನಾಲ್ಕುನೂರು ಐನೂರು ರೂಪಾಯಿ ಬಜ್ಜೆಗೆ ಬರ್ತದೆ. ಆ ರಬ್ಬರಿಗೆ ತೊಂಬತ್ತು ರೂಪಾಯಿ ನೂರು ರೂಪಾಯಿ ರೇಟ್ ಬರ್ತದೆ. ಅಪ್ಪ ಜನಕ್ಕೂ ಪೂರ ರಬ್ಬರ್ನ ಕಡ್ತದು ಕಡ್ತದು ತೋಟದ ಅಡಿಯರು.
ಕಡ್ದು.
ಅಂಚ ಯಾನ್ ದಾಲ ಮಲ್ದಿಜಿ ಯಾನ್ ಪಂಡ ನಮ್ಮಡ ಪೂರ ಕೃಷಿಲ ಉಂಡು, ತೋಟ ಉಂಡು, ಕಂಗುಂಡು, ತಾರೆ ಉಂಡು, ಕಂಡ ಉಂಡು, ಆ ರಬ್ಬರ್ ಉಂಡು, ಬೊಕ್ಕ ಕಾಡು ಉತ್ಪತ್ತಿ ಬೇತೆ ಒಂಚೂರು ಮರ ಉಂಡು, ಇಂಚಿನ ಮಾತ ಮಲ್ದೆ. ಅಂದು ಪೂರ ನಮ್ಮಡ ಒಂಜಿ ಕೃಷಿಕ್ ರೈತರಿಗೆ ಬೋಡಾದ್ ಬೋಡಾಯ್ನ ಅಂಚಿನ ಒಂಜಿ ಭೂಮಿ ಇತ್ತಿನ ಆತ ಭೂಮಿಡ್ ಒಂಜಿ ಒವ್ವು ಕೃಷಿ ಉತ್ಪನ್ನ ಒಂದು ಉಂಡ ಆ ಅವೇ ಕೃಷಿಟ್ ಒವ್ವು ನಂಗೆ ಸಾಧನೆ ಮಲ್ತದ ಐಟ್ ಅನುಭವ ಮಲ್ಪೆರ ಆಪುಂಡ ಅಂಚಿನ ಪೂರ ಯಾನ ಮಲ್ಪುನ ಒಂಜಿ ಪ್ರಯತ್ನ ನೋಡುರ್ಲೆ.
ಅಂದ ಐನ್ ಪೂರ.
ಅಂಚ ಅಂಚ ರಬ್ಬರ್ಗೆ ಇತ್ತೆ ಅಡ್ಡಿಜ್ಜಿ ದಾಯೆ ಬಣ್ಣಾಗ ಇತ್ತೆ ಇನ್ನೂರು ರೂಪಾಯಿ ಬರ್ತನೆ, ಇನ್ನೂರು ಇನ್ನೂರ ಐದು ರೂಪಾಯಿ ರೇಟ್ ಉಂಡು ಕೆಜಿಗೆ ರಬ್ಬರ್ಗೆ. ಆ ಲೆಕ್ಕೋಡೆ ಎಂಕ್ ಲಾಸ್ ಆವೊಂದು ತೋಜುಂಡು. ನೂರು ರೂಪಾಯಿ ಹಿಡ್ದು ಉಲಾಯಿ ಬತ್ತನ, ನೂರ ಐವತ್ತು ರೂಪಾಯಿ ಹಿಡ್ದು ಉಲಾಯಿ ರಬ್ಬರ್ಗೆ ರೇಟ್ ಬತ್ತಂಡ ಇಣಿತ ಮಾರ್ಕೆಟ್ ಜನಕ್ಕುಲೆ ಐಕ್ ಲೇಬರ್ ಐನ ಟ್ಯಾಪಿಂಗ್ ಮಲ್ಪುನಕುಲು ಬೊಕ ಐಕ್ ಗೊಬ್ಬರ ಕೊರ್ಪುನ ಐನ ಕಲೆ ದೆಪ್ಪೊಡು ಎಂದು ಇತ್ತೆ ಈ ತಪ್ಪು ಪೂರ ಬೈದುಂಡು ನೆನ್ ಪೂರ ಇತ್ತೆ ಕ್ಲೀನ್ ಮಲ್ಪೊಡು. ಐಕ್ ಮಾತ ಖರ್ಚು ವೆಚ್ಚ ಒಂಚೂರು ನಂಗೆ ಮಲ್ಲ ಪ್ರಾಫಿಟ್ ಬರದು. ಇನ್ನೂರು ರೂಪಾಯಿ ಹಿಡ್ದು ಮಿತ್ತು ಬತ್ತಂಡ ಓಕೆ. ದಾಯೆ ಪಣ್ಣಾಗ ಐಟ್ ನಮಕ್ ತೋಟ ಮರ್ದು ಬಿಡ್ಲಿಕ್ಕ ಐಕ್ ಔಷಧಿ ಬಿಡ್ರೆ ಇಜ್ಜಿ, ಬರೀ ಒಂಜಿ ಮೇಲ್ ಗೊಬ್ಬರ ಕೊರ್ನ ಆಂಡ್ ಒಂಜಿ. ರಡ್ಡನೇದಾದ್ ಬೊಕ್ಕ ನಮಕ್ ಅವರೇಜ್ ಸಾಧಾರಣ ಒಂಜಿ ಆಗಸ್ಟ್ ಸ್ಟಾರ್ಟ್ ಮಲ್ತಂಡ ಜನವರಿ ಫೆಬ್ರವರಿ ಮುಟ್ಟ ಕೊಯ್ಲು ಬರ್ಪುಂಡು. ಐಟ್ ಕೊಯ್ಲು ಒಂಜಿ ಆರು ತಿಂಗಳು ಐದು ತಿಂಗಳು ಆರು ತಿಂಗಳು ಟ್ಯಾಪಿಂಗ್ ಬರ್ಪುಂಡು. ಅವ ಉತ್ಪತ್ತಿ ಕೊರೊಂದು ಉಪ್ಪುಂಡು ಅವು. ಎಡ್ಡೆ ಮುಂಚಿ ದಾದೆ ಪಂಡ ಒಂದೊಂಜಿ ಕೇರಳದ ತಳಿ ಒಂದು ಕರಿಮುಂಡೆ ಪಂಡದು. ಒಂದು ದಾದೆ ಪಂಡ ಇರೆಗ್ ಎಂಕ್ಲ ಇತ್ತೆ ಈ ಬಳ್ಳಿಗ್ ಸಾಧಾರಣ ಒಂಜಿ ಏಳು ಎಂಟು ವರ್ಷ ಪ್ರಾಯ ಉಂಡು. ಎಂಟು ಮಾತೆರ್ಲ ಪನ್ಪೆರ್ ಅವ್ನು ನಡ್ದು ಮೂಜಿ ವರ್ಷ ನಾಲ್ ವರ್ಷ ಆನಾಗ ಸೈತ್ ಪೋಪುಂಡು ಪನ್ಪೆರ್. ಅಂಡ ಎಂಕಲ್ಡ ಒಂಜಿ ಏಳು ಎಂಟು ಪತ್ತು ವರ್ಷ ಉಂಡು ಕೆಲವು ಈ ಬಳ್ಳಿಗ್. ಎಂಕಲ್ಡ ದಾಲ ಆತಿಜಿ.
ಈ ತೋಟ ಇನ್ನಟ್ಟು ಪೂರ ಮಾಡ್ದಾರೆ.
ಪೂರ ಪೂರ ಉಂಟು. ನೆಟ್ ಒಂಜಿ ನಾಲ್ಕುನೂರು ಐನೂರು ಗಿಡ ಉಂಟು. ಈ ಐನೂರು ಗಿಡ ಎಟ್ಲ ಪೂರ ಒಂಜಿ ಮರ ಬುಡಂದೆ ನಡ್ತಾ ಪೂರ ಎಟ್ಲ ಆವೊಂದುಂಟು. ಎಂಕ್ಲ ಒಂಜಿ ರಡ್ಡ್ ಮೂಜಿ ಕ್ವಿಂಟಲ್ ಎಡ್ಡೆ ಮುಂಚೆ ಆವೊಂದುಂಟು. ಚೂರು ಉಂಡತಿ ಕೆಲವು ರೋಗ ಹರ್ಪುಡು ಪನ್ಪೆರ್. ಒಂಚೂರು ಮಣ್ಣು ಬಾರಿ ಗುಂಡಿಡ್ ನಡ್ರೆ ಬಲ್ಲಿ, ಒಂಚೂರು ಮೇಲ್ಡ್ ನಡ್ದು ಬೊಕ ಐಕ್ ಮೂಜೇ ಮೈ ಕೀಟ್ ಬೂರೊಡು. ಈ ಐನ ಕಾಂಡ ಇತ್ತಿನ ಪುಡೆಕ್ ಗೌರ್ಮೆಂಟ್ ಈಟ್ ದಾಲ ಪಾಡ್ರೆ ಬಲ್ಲಿ. ಶುಂಠಾನ ಇತ್ಯಾದಿ ಪಾಡೊಲಿ, ನಮ್ಮನ ಹಟ್ಟಿ ಗೊಬ್ಬರ ಶುಂಠಾನ ಪೂರ ಪಾಡೊಲಿ. ಬೊಕ್ಕ ಹಾ ರಾಸಾಯನಿಕ ಗೊಬ್ಬರ ಉಂಡತಿ ಅವು ಈ ಐನ ಮುದೆಲ್ ಕಾಂಡದ ಮುದೆಲ್ ಬೂರ್ನವು ಸೈತ್ ಹೋಪುಂಡು, ಬಳ್ಳಿ ಸೈತ್ ಹೋಪುಂಡು. ಬೊಕ್ಕ ನಮ್ಮ ಏಪೊಲ ಬೋರ್ಡುದವನ ಈ ಕಂಗು ಕೊರ್ಪತಿ ಬಜ್ಜಿಗೆ ಬೋಡ್ದು ಮರ್ದು ಬಿಡ್ಪ ಮೈಲ್ ತುತ್ತು ಸುಣ್ಣ ಬುಡ್ಪ ಅದೇ.
ಅಂದ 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 ಮೈದು.
ಅಪಣೆಕ್ ಬಳ್ಳಿಗೆ ಲೈಟ್ ಅದು ಒಂಜಿ ಪತ್ತೋಡು ಪತ್ತೋಡು ಅಪಗ ಒಂದೊಂತೆ ಬಾಳಿಕೆ ಆರ್ಪುಂಡು.
ಹಾ, ನೆಕ್ಲ ಪತ್ತೊಡು.
ನೆನ್ನ ಕಾಯಿ ಒಂದೊಂದು ಇತ್ತ ಕಾಯಿ ಬುಂಡು ಪೂ ಬುಂಡು ನೆಂದು ಪೂ ಬಿಡ್ತುಂಡು ಆತಾತ್.
ಹಾ. ಪರ್ಪಿ ವರ್ಷದ ಅದು.
ಒಂದು ಇತ್ತ ನೆಕ್ಸ್ಟ್ ಜನವರಿ ಕೊಯ್ಯರ ಆರ್ಪುಂಡು, ಜನವರಿ ಕೊಯ್ಯರ ಆರ್ಪುಂಡು.
ಹಾ ಹಾ ಹಾ. ಇದು ರಡ್ಡ್ ಬುಳೆ ಬರ್ಪುಂಡು
ಆ ಅಂದ ಅಂದ ಇಜ್ಜಿ ರಡ್ಡಿ ಇಜ್ಜಿ ಒಂಜೇ ಬುಲೆ ಮಲ್ಲ ಬುಲೆ ಬಂಡ ಒಂಜಿ ಬೊಕ ಅವು ಕೆಲವು ಬರ್ಪುಂಡು. ಅವು ಮಲ್ಲ ಮಲ್ಲ ಅಂದು ಅತ್ತು ಬುಲೆ ಅಂದತ್ತು ಉತ್ಪತ್ತಿಯಿಂದ ಬರ್ಪುಂಡು ವರ್ಷಡ್.
ಎನ್ನಿತ್ತ ಅಂಚನ ಐತ ಪೊಸತ್ತ ತಿನ್ ಏನ?
ಅಂದ ಅಂದ ಒಂದು ಇತ್ತೆ ಜನವರಿಗೆ ಈ ತಳಿ ಬರ್ಪುಂಡು. ಒಂದು ಇತ್ತೆ ಈ ಪೂ ಬಿಡ್ತುಂಡು, ಒಂದು ಕಾಯಿ ಬರ್ಪುಂಡು ನೆಟ್ಟೆ.
ಅಂದ್. ಹ್ಮ್.
ಒಂದು ಜನವರಿಗೆ ಅಣಗ ಕಟಾವು ಬರ್ಪುಂಡು. ಉದಯ ಬಣ್ಣಗ ಈರೆಗ್ ಆರ್ನೂರು ಆರ್ನೂರ ಎಂಬತ್ತೈದು ರೂಪಾಯಿ ಮಾರ್ಕೆಟ್ ಉಂಡು ಈಗ ಎಡ್ಡೆ ಮುಂಚಿಗೆ ಕೆ ಜಿಗೆ.
ಹಾ, ರೇಟ್ ಉಂಟು.
ಅವು ಕಾ ನಮ್ಮನ ಒಂಜಿ ಉಪಬೆಲೆ ಉಪಬೆಲೆ ಅಂಡ ಬಜ್ಜಿದ ಒಟ್ಟಿಗೆ ಐಕ್ ಖರ್ಚಿಜ್ಜಿ, ಅವು ಆಟೋಮೆಟಿಕ್ ಆವೊಂದು ಉಪ್ಪುಂಡು.
ಅಂದ್ ಅಂದ್ ಖರ್ಚು.
ನಮಕ್ ರೈತರಿಗೆ ಉಂಡತಿ ಒಂಜಿ ಒಂದು ತೋಟದೊಳಗಡೆ ಬಾರೆ ಬೊಕ್ಕ ಎಡ್ಡೆ ಮುಂಚಿ ಬೊಕ್ಕ ಬೊಪ್ಪಂಗಾಯಿ ಕೊಕ್ಕ ಉಂಡು ಎನ್ನಡ ಕೊಕ್ಕಲ ಉಂಡು ಕೊಕ್ಕ ಒಂದು ಮಂತ ಉಂಡತಿ ಒಂಜಿ ನಮಕ್ ರೈತರಿಗೆ ಉತ್ಪತ್ತಿ ಪಂಡಗ ಎಷ್ಟ ಎಷ್ಟ ಒಂಜಿ ಲಾಭಾಂಶ ಬರ್ಪುನ ಅಂಚಿನ ಒಂಜಿ ಉತ್ಪತ್ತಿ.
ಎಕ್ಸ್ಟ್ರಾ ಒಂಜಿ ಆದಾಯ. ಒಂಜಿ ವೇಳೆ
ಈ ಐನ ಬೊಪ್ಪಂಗಾಯಿ ಪಪ್ಪಾಯಿ ತಿಂದದ ಐನ ಬಿತ್ತನ್ ಪೂರ ಕಿದೆಕ್ ಓಡುವ ಎರ್ಲೆನ ಎರ್ಲೆನ ಕಿದೆಕ್ ಓಡುವ ಕಿದೆಕ್ ಬಣ್ಣ ಐಟೆ ಬೀಜೋಡು ಎಂಗಳಿಗೆ ಗೊಬ್ಬರ ಮಾಡುವ ಕಂಗಿಗೆ ಐಟೆ ದಹಿ ಆಪುಂಡು.
ದಕ್ಕುಂಡು. ಹಾ, ಹಾಕಿದೆ.
ಅವು ಐಟೆ ಆಟೋಮೆಟಿಕ್ ಆವೊಂದು ಉಪ್ಪುಂಡು.
ಐಟ್ಲ ಎಡ್ಡೆ.
ಎಂಗಲ್ದಲ ಐನ ಬಪ್ಪಂಗಾಯ್ದ ನಾಟಿಂದೇ ಮಲ್ತದ ಮಲ್ತದ ನಾತ್ ಅತ್ತ ಅತ್ತ ಎಡ್ಡೆ ರೇಟ್.
ಐಟ್ಲ ರೇಟ್ ಇಳುವರಿ ತಿಕ್ಕೊಂಡು.
ಇಲ್ಲಿ ತಿಕ್ಕೊಂಡು ಇಲ್ಲಿ ತಿಕ್ಕೊಂಡು ಸಾಧಾರಣ ನಾವು ಉಂಡು ಉಂಡತಿ ಒಂಜಿ ಮರಟ್ಟು ಒಂಜಿ ಪತ್ತು ಮುಪ್ಪ ಕೆಜಿ ಮುಟ್ಟ ಬರ್ಪುಂಡು ವರ್ಷ ಬರ್ಪುಂಡು.
ಸರ್, ಪೈನಾಪಲ್ ಪನ್ಲೆ ಸರ್ ಇನ್ನು.
ಪೈನಾ ಪೈನಾಪಲ್ ಒಂದು ಪಣ್ಣಾಗ ಎಂಗಲ್ನರಿ ರಬ್ಬರ್ ಟ್ಯಾಪಿಂಗ್ ದ ಜನ ಉಂಡತಿ ಅಕಲ್ನ ಕೇರಳ ಒಂದು ಭಾರಿ ಉಂಡು ಪೈನಾಪಲ್.
ಹಾ.
ಅಂಚ ಹರ್ ಬತ್ತು ರಡ್ಡ್ ಕುಂದು ಕೊರ್ದಿತ್ತೆರ್ ಐನ ಕೊಡಿ. ಅಂಚ ಒಂದು ಉಪ್ಪಡ್ ತೂಕ ಸ್ಯಾಂಪಲ್ ತೂಕ ಅಂದ್ ಮಲ್ದ ಇಂದೊಂದು ಐನನೇ
ಹಾ, ಇಂದುಲ ಪಾಡ್ದಾರ ಟೋಟಲ್.
ಪಾಡ್ದ ಪಾಡ್ದ ಉಂಡ ಸೈಡ್ ಸೈಡ್ ಪಾಡ್ದ ಪಾಡ್ದ.
ಹಾ ಹಾ ಹಾ.
ಅಂಚ ಒಂದು ಎಡ್ಡೆ ರೈಟ್ ಕೇರಳ ಕೇರಳದ ಎಡ್ಡೆ ಸ್ಮೆಲ್ ಉಂಡು.
ಎಡ್ಡೆ ಪರ್ದು. ಹಾ ಹಾ ಹಾ.
ಒಂದು ಯಾನ್ ಒಂಜಿ ಉಂಟತಿ ನೆಟ್ಟು ದುಂಬು ಈ ಸೈಗನ್ ಸೈಗಾನ್ ಪಂಡದು ಯಾನ್ ಒಂಜಿ ಉಂದು ಮಲ್ದಿತ್ತೆ ಮೋಹಿತ್ ನಗರ ಪಂಡದು ಅವು ಮಲ್ಲೇಶ್ವರದ ಬಜ್ಜಿ ಕೊಣತದ ಈ ಮಲ್ತದ ಮಲ್ದಿತ್ತೆ. ಅಂಚ ಅವು ಮುಪ್ಪ ವರ್ಷ ಎಡ್ಡೆ ಬಸ್ಸಲ್ಲಿ ಬತ್ತನ ಹಿಂಗ್ ಬಜ್ಜಿ ಐದು ಬೊಕ್ಕ ಇಡಿಟ್ ಗಾಳಿ ಬತ್ತದ ಅವು ಮಿತ್ತು ಪೋಯಿನದ್ ಬೊಕ್ಕ ಒಂಚೂರು ಕಂಗ್ ಮೆದುವು ಅವು ಗಾಳಿ ಬತ್ತಂಡ ಅದು ಕಂಟ್ರೋಲ್ ಆಪುಜಿ. ಆ ಬಜ್ಜಿ ಜಾಸ್ತಿ ಫಸಲು ಮಿತ್ತಿತ್ತಂಡ ಪೊಳಿದು ಪೋಂಡು.
ಹ್ಮ್.
ಬೊಕ್ಕ ಐಕ್ ಒಂಜಿ ಶೆಡ್ಲು ಬುರುಂಡು ಕೂಡ ಇಂಚಿ ತೋಟದ ನಡುಕು ಅವಳು ಒಂಜಿ ಪತ್ತು ನಲ್ಪ ಐವ ಕಂಗ ಇಟ್ಟು ಪೋಂಡು.
ಹ್ಮ್.
ಬೊಕ್ಕ ಗಾಳಿ ಬೋಂಡು. ಅಂಚ ಯಾನ್ ಬೊಕ್ಕ ಐನ್ ಮುಪ್ಪ ವರ್ಷ ನನ ಐಕ್ ಕೂಡ ಕೂಡ ದೈ ನಂಡ ಅವು ಕೂಡಲ ಸಪ್ರಾಣಿ ಪೋಪುಂಡು ಮಾಡುದು. ಆ ತೋಟನ್ ಪೂರ ದೆತ್ತೆ ಸುರುಡ್ದೆ ಒಂಜಿ ಆಜುನು ದೈ ಉಂಡೆಟ್ ಆ ಆಜುನು ದೈತೇನ ಪೂರ ಕಡ್ತಿತ್ತೆ ಪರ ದೈಕ್ಲೇನ್ ಪೂರ ಪೋಯಿನೇನ ಬೊಕ್ಕ ಪೊಸತ್ತೆ ಒಂಜಿ ಸುರುಡ್ದು ಪಿರ ನಡ್ತೇನೆ.
ಹೊಸತು. ಹ್ಮ್. ಹ್ಮ್.
ಅಂಚ ಅಂದ್ ಇತ್ತನಕ್ ಮೂಜಿ ವರ್ಷ ಆಂಡ್ ಮೂಜಿ ಮೂಜಿ ವರ್ಷ ಆಂಡ್.
ಏತ್ ಪ್ರಾಯ ಆಂಡ್? ಮೂಜಿ ವರ್ಷ. ಹ್ಮ್ ಹ್ಮ್.
ನೆಕ್ಸ್ಟ್ ಇತ್ತ ಇತ್ತ ಬಜ್ಜಿ ಆತನ ಇಟ್ಟು ಅಲ್ಲ ಅವ್ಲು ಪೂರ ಫಿಂಗರ್ ಐತಂಡೆ ಅಂದ್ ಒಂದು ಎರಡು ಮೂಜಿ ವರ್ಷ ಆಂಡ್ ಆತನ.
ಫಿಂಗರ್ ಅದು.
ನೆಕ್ಸ್ಟ್ ಇತ್ತ ನಾಲ್ನೇ ವರ್ಷ ಫುಲ್ ಫಸಲು ಬರ್ಪ ಒಂದು ಪೂರ ಬರ್ಪುಂಡು.
ಹ್ಮ್. ಬರ್ಪುಂಡು.
ಅಂಚ ಐತ ಡೆಟ್ ಒಂದು ಬಪ್ಪಂಗಾಯಿ ಮತ್ತ ಬಪ್ಪಂಗಾಯಿ ಬಾರೆ ಬೊಕ್ಕ ಚಿಕ್ಕು ಬೊಕ್ಕ ಕೊಕ್ಕ ಒಂದು ಮಾತ ಸೈಡ್ ಸೈಡ್ ಪಾಡ್ದ ದಯ ಪಾಡ್ದ ಪಂಡ ಅವು ಇರೆಗೆ ಮಧ್ಯೋಡು ಪಾಂಡ ಸ್ಪ್ರಿಂಕ್ಲರ್ ನೀರು ರಟ್ಟುಚ್ಚಿ.
ಹಾ. ಹ್ಮ್.
ಅಂಚ ಬರಿ ಬರಿ ಇಟ್ಟಿತ್ತಂಡ ನಂಗೆ ಒಂಜಿ ವೇಸ್ಟ್ ಜಾಗಡ್ ಒಂಜಿ ಐಡ್ ಈ ಬಪ್ಪಂಗಾಯಿ ಮಾತ ಈ ಪಕ್ಷಿಲೆಗ್ ಈ ಬೆರು ಇತ್ಯಾದಿ ನೆಕ್ ಮಾತ ತಿಂಡ್ರೆ ತಿಕ್ಕೊಂಡು ಬೊಕ್ಕ ನಂಕಲ ಬೋಡ ನಂಗೆ ಉಪಯೋಗ ಮಲ್ಪೊಲಿ. ಅಂಚ ಅವು ಬಪ್ಪಂಗಾಯಿ ಮರ ಕೊಕ್ಕ ಬೊಕ್ಕ ಚಿಕ್ಕು ಉಂದು ಮಾತ ನಮ್ಮಡ ಕೃಷಿ.
ಆವಡ್ ಸರ್, ಈತ್ ಪೊರ್ತು ಈರ್ನ ಒಂಜಿ ಈರೊಂಜಿ ಪ್ರಗತಿಪರ ಕೃಷಿಕೆರ್. ಎಂಕ್ಲೆನ ಜೋದಿಗೆ ಈರ್ಡ ಫಸ್ಟ್ ಕೇಂದನೆ ಒಂಜಿ ಕಂಬಳದ ಒಂಜಿ ಎರುಕ್ಲ ಪರಿಚಯ ಮಲ್ಪೊಡು ಬಂದ್. ಇನಿ ಈರ್ ಈತ್ ಪೂರ ಟೈಮ್ ದೆತೊಂದು ಎಂಕ್ಲೆನ ವೀಕ್ಷಕರಿಗೆ ಈರ್ನ ತೋಟ ಪೂರ ಪರಿಚಯ ಮಲ್ತಿನಾಗ ಎಂಕ್ಲೆನ ವೀಕ್ಷಕರ ಪರವಾದ, ಚಾನೆಲ್ ಪರವಾದ ಮಸ್ತ್ ಧನ್ಯವಾದ ಸರ್ ಈರೆಗ್.
ಹಾಂ ಹಾಂ ಅಂದಂದು ಓಕೆ, ಧನ್ಯವಾದಗಳು. Okay okay.